ಇವ್ರೇನು ಸೆಲ್ಫ್ ಡಿಫೆನ್ಸ್ಗೆ ಅಂತ ಹೇಳ್ಕೊಂಡು ಬಿಲ್ಡಿಂಗ್ಗಳನ್ನ ನಾಶ ಮಾಡ್ತಾ ಇದ್ದಾರೆ, ಸೆಲ್ಫ್ ಡಿಫೆನ್ಸ್ ಅಲ್ಲ, ಇವರೇ ಹೋಗಿ ಅಲ್ಲಿ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಇವ್ರು ಒಳಗಡೆ ಹೋಗಿ ಬಾಂಬ್ ಬಿಡೋಕೆ ಟೈಮ್ ಇದೆ ಅಂತ ಹೇಳಿದ್ಮೇಲೆ ಅಲ್ಲಿ ಯಾರು ಇಲ್ಲ ಅಂತ ದನ ಆಯಿತು.
ಹೌದು ಹೌದು,
ಮತ್ತೆ ರಾಫಾ ಅಂತ ಜಾಗದಲ್ಲಿ ಟೆಂಟ್ಗಳಲ್ಲಿ ಹೋಗಿ ಯಾರಿದ್ರು ಡಿಸ್ಪ್ಲೇಸ್ ಆದ್ರು ಟೆಂಟಲ್ಲಿ ಇದ್ರು, ಆ ಟೆಂಟ್ನೇ ಡೈರೆಕ್ಟಾಗಿ ಬಾಂಬ್ ಮಾಡಿದ್ದಾರೆ.
ಬಾಂಬ್
ಅದಕ್ಕೆ ಒಂದು ಯಾವುದೇ ಒಂದು ಜಸ್ಟಿಫಿಕೇಶನ್ ಸಹ ಇಲ್ಲ.
ಹೌದು,
ಸೆಲ್ಫ್ ಡಿಫೆನ್ಸ್ ಒಂದು ಜಸ್ಟಿಫಿಕೇಶನ್ ಆಗಕ್ಕೆ ಸಾಧ್ಯ ಇಲ್ಲ.
16,000 ಮಕ್ಕಳು ಅಂತ ಹೇಳ್ತಾ ಇದ್ದಾರೆ.
ಹೌದು, 16,000 ಮಕ್ಕಳನ್ನ ಕೊಂದಿದ್ದಾರೆ. ಮತ್ತೆ ಮಕ್ಕಳನ್ನ ಕೊಳ್ಳೋದು ಮಾತ್ರ ಅಲ್ಲ, ಅಲ್ಲಿ ಪ್ರೆಗ್ನೆಂಟ್ ವುಮನ್ಗೆ ಯಾವುದೇ ಒಂದು ಕೇರ್ಗೂ ಸಹ ಫೆಸಿಲಿಟೀಸ್ ಇಲ್ಲ. ಅಂದ್ರೆ ಇವ್ರ ಉದ್ದೇಶ ಏನಂತ ಹೇಳಿದ್ರೆ ಅವ್ರ ಪಾಪ್ಯುಲೇಷನ್ ತಡಿಬೇಕು, ಅವ್ರ ಮುಂದೆನೂ ಸಹ ಹುಟ್ಟಬಾರ್ದು ಅನ್ನೋ ರೀತಿಲಿ ಇವ್ರು ಮಾಡ್ತಾ ಇದ್ದಾರೆ. ಈ ಬಾಂಬೆ ಜೈಪುರ್ ಎಕ್ಸ್ಪ್ರೆಸ್ ಅಲ್ಲಿ ಒಬ್ರು ಅವರು ಆರ್ಮಿ ಅವ್ರು ಬಂದ್ಬಿಟ್ಟು ಮುಸ್ಲಿಮರನ್ನ ಶೂಟ್ ಮಾಡಿದಾಗ ಕೆಲವರು ಸೆಲೆಬ್ರೇಟ್ ಮಾಡ್ತಾ ಇದ್ರು, ಅವ್ರಿಗೆ ಹಂಗೆ ಆಗ್ಬೇಕು ಅಂತ.
ಶೂಟ್ ಮಾಡಿದ, ಹೌದು, ಸೆಲೆಬ್ರೇಟ್ ಮಾಡ್ತಾರೆ. ಹೌದು,
ಅಂದ್ರೆ ಆ ಮನಸ್ಥಿತಿಗಳೇ ಇಲ್ಲೂ ಬರ್ತಾ ಇದ್ದಾವೆ.
ಇಲ್ಲಿ ನೀವು ಸುಮ್ಮನೆ ಪಾಕಿಸ್ತಾನದ ಹಾಡು ಕೇಳ್ಬಿಟ್ರೆ ನಮ್ಮನ್ನು ದೇಶದ್ರೋಹಿ ಅಂತ ಹೇಳುವಂಥ ಸ್ಥಿತಿ ನೋಡಿದ್ರೆ ಎರಡು ಬಗೆಯ ಮನಸ್ಥಿತಿಯನ್ನು ಹುಟ್ಟಾಕ್ತಾ ಇದ್ದಾರೆ. ಇದು ವೆರಿ ಡೇಂಜರಸ್. ನನ್ನ ಮನಸ್ಥಿತಿ ಬಗ್ಗೆ ನನಗೆ ಭಯ ಆಗ್ತಾ ಇರೋದು.
Israel ನ ತಗೊಂಡ್ ಬಂದು ನಮ್ಮ ಕೃಷಿ ವ್ಯವಸ್ಥೆನ ಕಂಪ್ನಿಗಳಿಗೆ ಕೊಟ್ಬಿಡ್ತಿದ್ದೇವೆ ಹೊರತು ನಮ್ಮ ರೈತರಿಗೂ ಅನುಕೂಲ ಆಗ್ತಾ ಇಲ್ಲ. ಎರಡನೇದಾಗಿ ನರಮೇಧನೂ ಸಹ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಆದರೆ ಇದೇ ಮಧ್ಯಮ ವರ್ಗಕ್ಕೆ ಏನಿದೆಯಲ್ಲ, ಇವರಿಗೆ Israel ನಿಂದ ನೀರು ಸಹ, ನೀರಿನ ಒಂದು ಕುಡಿಯೋ ನೀರಿನ ಡ್ರಿಪ್ ಇರಿಗೇಷನ್ ವ್ಯವಸ್ಥೆ ಬಳಸ್ಕೊಂಡು ನಮ್ಮ ಮನೆಯ ಮುಂದೆ ಜಲಪಾತವನ್ನು ಸುರಿಸಿದ್ರೆ ಅದರಲ್ಲಿ ರಕ್ತ ಹರಿತಿರುತ್ತೆ ಎನ್ನುವಂಥ ಒಂದು ಮಾನವೀಯತೆ ಸೆನ್ಸಿಬಿಲಿಟಿ ಕಳ್ಕೊಂಡಿದ್ದಾರೆ ಅಂತ ಹೇಳ್ತೀನಿ.
ಹೌದು, ನೇತನ್ಯಾಹು ಈ ನರಮೇಧವನ್ನು ನಿಲ್ಸಿದ್ರೆ ಎಲೆಕ್ಷನ್ಗೆ ನಿಂತ್ಕೋಬೇಕು, ಸೋತೋಗ್ತಾರೆ. ಅವರು ಒಂದು ಪರ್ಸನಲ್ ರೀಸನ್ಗಳಿಗೋಸ್ಕರ, ಅವ್ರು ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ನರಮೇಧನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಬರೋ ವಾರಕ್ಕೆ palestine ಮೇಲೆ ಶುರು ಮಾಡಿರೋ ಒಂದು ನರಮೇಧಕ್ಕೆ ಒಂದು ವರ್ಷ ಆಗುತ್ತೆ.
ಹಾಂ, ಹೌದು,
US, UK ಮಿಕ್ಕಿರೋ ಎಲ್ಲ ವೆಸ್ಟರ್ನ್ ಕಂಟ್ರೀಸು Israel ಗೆ ಸಪೋರ್ಟ್ ಮಾಡಿ ಮಾಡ್ತಿರೋಂಥ ಈ ನರಮೇಧ, ಯಾರೋ ಒಬ್ಬರು ಹೇಳಿದರು, ಪ್ಯಾಲೆಸ್ಟೀನಿಯನ್ ಒಬ್ಬರು, this is the first genocide which has been live casted ಅಂತ.
ಹಾಂ,
ಅಂದರೆ ನಿಮಗೆ ಲೈವ್ ಸ್ಟ್ರೀಮಿಂಗ್ ಆಗ್ತಾ ಇದೆ ಜೆನೋಸೈಡ್.
ಹೌದು
ಹಂಗಾಗ್ತಿದ್ರೂ ಸಹ ನಮಗೆ ನಿಲ್ಸೋಕ್ಕಾಗಿಲ್ಲ.
ಹೌದು
ಈ ಅನ್ಯಾಯ ಯಾವ ಮಟ್ಟಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, 1 ಲಕ್ಷಕ್ಕೂ ಹೆಚ್ಚು ಪ್ಯಾಲೆಸ್ಟೀನಿಯನ್ರು ತೀರ್ಕೊಂಡಿದ್ದಾರೆ, 23 ಲಕ್ಷ ಜನ ಪ್ಯಾಲೆಸ್ಟೀನಿಯನ್ರು ಮನೆ ಕಳ್ಕೊಂಡಿದ್ದಾರೆ. ಅಲ್ಲಿ ಫುಡ್ ಇನ್ಸೆಕ್ಯೂರಿಟಿ 90% ಮೇಲಿದೆ. ಪೋಲಿಯೋ ವ್ಯಾಕ್ಸಿನ್ ಹಾಕಲಿಕ್ಕೆ ಕಷ್ಟ ಆಯಿತು.
ಹೌದು ಹೌದು
ಏನು ಪ್ರಶ್ನೆ ಅಂತ ಹೇಳಿದ್ರೆ, ನಮಗೆ ನಿಲ್ಸೋಕ್ಕಾಗಿಲ್ಲ ನಮಗೆ.
ಹೌದು
ಬಟ್ ನಿಲ್ಸೋಕ್ಕಾಗಿಲ್ಲ ಅಂತ ಹೇಳಿ ನಾವು ಧ್ವನಿ ಎತ್ತದನ್ನ ನಿಲ್ಲಿಸಬಾರ್ದು.
ಹೌದು
ನಾವು ಖಂಡಿತವಾಗ್ಲೂ ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ಮಾತಾಡಬೇಕು. ಆಗ್ತಿರೋ ಅನ್ಯಾಯದ ಬಗ್ಗೆ ಒಂದು ಅಟ್ಲೀಸ್ಟ್ ಅದನ್ನು ದಾಖಲಿಸ್ಬೇಕಾಗತ್ತೆ.
ಹೌದು
ಒಂದೊಂದ್ಸತಿ ಹಿಸ್ಟ್ರಿನ ನಾವು ನಿಲ್ಸೋಕ್ಕಾಗೋದಿಲ್ಲ, ಬಟ್ ಅಟ್ಲೀಸ್ಟ್ ಆ ಹಿಸ್ಟ್ರಿನ ದಾಖಲಿಸ್ಬೇಕಾಗತ್ತೆ.
ಹೌದು.
ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಮಾತಾಡೋದು ತುಂಬ ಮುಖ್ಯ ಅನ್ಸುತ್ತೆ ಸರ್. ನಿಮ್ಗೇನು ಅನ್ಸುತ್ತೆ?
ಇಲ್ಲ, ನಿಜ ನೀವು ಹೇಳ್ತಾ ಇರೋದು. ಈ ವರ್ಷಾಚರಣೆ ಅಂತ ಮಾಡ್ತೀವಲ್ವ, ಆ ಒಳ್ಳೆಯದಕ್ಕೆ ನಾವು ಕಾಯ್ತಾ ಇರ್ತೀವಿ. ಈ ಪುಸ್ತಕ ಬಿಡುಗಡೆಗೆ ಒಂದು ವರ್ಷ, ಈ ಸಮಾರಂಭ, ಇದು ಒಂದು ಇಂತಹ ನರಮೇಧಕ್ಕೆ ಒಂದು ವರ್ಷದ ಬಗ್ಗೆ ಮಾತಾಡೋದು ಭಾಳ ಹಿಂಸೆ.
ಹೌದು,
ಇದು ಜನಸೈಡ್. ಇದು ನೇರವಾಗಿ ನಾವು ಹೇಳ್ಬೇಕಂದ್ರೆ it's A ನರಮೇಧ.
ಕರೆಕ್ಟ್.
ಅದ್ರ ಬಗ್ಗೆ ಅನುಮಾನ ಹೇಳ್ದಂಗೆ ಲೈವ್ ಜನಸೈಡ್ ಇದು ಇನ್ನೊಂದು ಥರದ ಇದರಲ್ಲಿ ನಿಂತಾ ಇದ್ದೀವಿ. ಆಮೇಲೆ ಅವರು ವಾರ್ ಕ್ರಿಮಿನಲ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತಾನೆ. ಇಲ್ಲಿ ಮೂರು ಥರದ ದಾಳಿ ನೋಡ್ತಾ ಇದ್ವಿ ನಾವು. Israel ನಿಂದ ನಡೀತಾ ಇರುವಂಥ ದಾಳಿ, ಪಶ್ಚಿಮ ರಾಷ್ಟ್ರಗಳಿಂದ ನಡೀತಿರುವಂಥ ದಾಳಿ ಮತ್ತು ಅಮೇರಿಕ, ಅದರಲ್ಲಿಯೂ ಅಮೇರಿಕ ಮಾಡ್ತಿರುವಂಥ ದಾಳಿ. ನೋಡಿ, ಅಮೇರಿಕದ ಬಗ್ಗೆ ಭಾರತದ ಪ್ರಗತಿಪರರು ಕೂಡ ಒಂದು ಅಲ್ಲಿನ ಡೆಮಾಕ್ರೆಟ್ಸ್ ಬಗ್ಗೆ ಸಾಫ್ಟ್ ಕಾರ್ನರ್ ಇರ್ತದೆ. ಯಾಕಂತಂದರೆ ಟ್ರಂಪ್ ಅಂತವರು ಅಥವಾ ಇತರ ರಿಪಬ್ಲಿಕನ್ ಕ್ಯಾಂಡಿಡೇಟ್ಸ್ಗಳು ಭಾಳ ಖರಾಬಾಗಿರೋದ್ರಿಂದ ಸೊ ಅವ್ರು ಸಹಜವಾಗಿಯೇ ಟ್ರಂಪ್ ವಿರುದ್ಧ ಯಾರು ನಿಲ್ತಾರೋ ಅವ್ರನ್ನ ಬೆಂಬಲಿಸ್ತಾ ಇರ್ತಾರೆ. ಸೊ ಲಾಸ್ಟ್ ಟೈಮು ಬೈಡನ್ ಬಂದಾಗ ಕೂಡ ಎಲ್ಲ ಸಂಭ್ರಮಿಸಿದರು, ಓ ನೋಡಿ ಬೈಡನ್ ಬಂದ, ಬೈಡನ್. ಯಾಕಂದರೆ ಟ್ರಂಪ್ ಅಷ್ಟು ಕೆಟ್ಟದಾಗಿದ್ದಕ್ಕೆ, is very crooked ಥರ ವರ್ತಿಸಿದ್ದಕ್ಕೆ. But he himself supported this genocide. ಈ ನರಮೇಧವನ್ನು ಅವರು ಸಪೋರ್ಟ್ ಮಾಡಿದ್ರು. ಇವಾಗ ಮತ್ತೆ ಟ್ರಂಪ್ ಬಂದಿದ್ದಾರೆ, ಮತ್ತು ಕಮಲಾ ಹ್ಯಾರಿಸ್ ಬಂದಿದ್ದಾರೆ, ಅವರು ಕೂಡ Israel ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ನೋಡಬೇಕಾಗಿರೋದು ಒಂದು, Israel ಅನ್ನೋದು ಸ್ವತಃ ದಾಳಿ ಮಾಡ್ತಾನೆ, ಪಶ್ಚಿಮ ದೇಶಗಳ ಅದರಲ್ಲಿಯೂ ಅಮೇರಿಕಾದ ಬಾಣವಾಗಿಯೂ ಬಳಕೆ ಆಗ್ತದೆ, ಒಂದು ಸಾಧನವಾಗಿ ಬಳಕೆ ಆಗ್ತಾ ಇದೆ. ಅದು ಒಂದು. ಇತರ ಯುರೋಪಿಯನ್ ರಾಷ್ಟ್ರಗಳು ಏನಿದಾವಲ್ಲ, ಯಾಕಂದರೆ ಯುರೋಪಿಯನ್ ರಾಷ್ಟ್ರಗಳು ಕೂಡ ಅದರಲ್ಲಿ ಫ್ರಾನ್ಸ್ ಆಗಿರ್ಬೋದು, ಅದು ವಸಾಹತುಶಾಹಿ ರಾಷ್ಟ್ರನೇ, it's a colonial state ಅದು.
ಹೌದು.
England is a colonial state ಅದು. ಸೊ ಅವರ ಮನಸ್ಥಿತಿ ಚೇಂಜ್ ಆಗಿಲ್ಲ, ಎಷ್ಟೇ ನೀವು ಮಾತಾಡೋ ಸಹ ಮನಸ್ಥಿತಿ ಚೇಂಜ್ ಆಗಿಲ್ಲ. ಅಲ್ಲಿ ವಲಸೆ ಪ್ರಾಬ್ಲಮ್ ಶುರುವಾಗಿದೆ. ನೀವು ಫ್ರಾನ್ಸಲ್ಲಿ ನೋಡಿ, ಇದ್ದಕ್ಕಿದ್ದಂಗೆ ಬಲಪಂಥೀಯರು ಬಂದುಬಿಟ್ಟಿದ್ರು, ಅದೇನೋ ಒಂದು ವಿಚಿತ್ರ ರೀತಿಯಲ್ಲಾಗಿ ಸ್ವಲ್ಪ ಹಿನ್ನಡೆಯಾಗಿ ಎಡಪಂಥೀಯರು ಬಂದಿರೋ ರೀತಿಯಲ್ಲಿ ನೋಡಿದ್ದೀವಿ, ಹಿನ್ನಡೆ ಆಗಿರುವಂಥದ್ದು. ಅವ್ರದ್ದೆಲ್ಲ ಇಡೀ ಬಲಪಂಥೀಯರು ಮತ್ತು ತೀವ್ರವಾದಿ ಬಲಪಂಥೀಯರು, ಎಕ್ಸ್ಟ್ರೀಮಿಸ್ಟು ಇವರು ಮತ್ತು ಈ ಟ್ರಂಪ್ ಒಳಗಡೆ ಅವ್ರದ್ದೆಲ್ಲರೂ ಒಂದು ದೊಡ್ಡ ತೊಂದರೆ ಏನಂತಂದರೆ, ಅವ್ರು ಮಾತಾಡೋದು ನೋಡಿದ್ರೆ ನೀವು ವಲಸೆ ಬಗ್ಗೆ ಮಾತಾಡ್ತಾರೆ. ವಲಸೆಗಾರರು ಮೊನ್ನೆ ಟ್ರಂಪ್ ಮಾತಾಡೋದು ನೋಡ್ತಿದ್ದಾರಲ್ಲ, immigrants coming and eating our rats rabbits, ನಾಯಿ ತಿಂತಾದಂತ ಕೆಟ್ಟ ಕೆಟ್ಟದ ಮಾತು. ಸೊ ಹಾಗಿದ್ರೆ ಇವರ ವಲಸೆನ ಯಾವ ಥರ ಹೇಳ್ತಾರೆ? ಸಿ this is how ನಮಗೆ ಇದು ಅರ್ಥ ಆಗ್ತಿರುವಂಥದ್ದು ಏನಂದರೆ, ತಮ್ಮ ದೇಶದ ಮೊನ್ನೆ ನೀವು ಈ ಇಂಗ್ಲೆಂಡಲ್ಲಿ ಯಾವುದೋ ಒಂದು ದೇಶದಲ್ಲಿ ಇಟಲಿಯಲ್ಲಿ ಪಾಪ ವಲಸೆ ಬರ್ತಿರೋ ಸಣ್ಣ ಬೋಟ್ನ ದೊಡ್ಡ ಸ್ಟೀಮರ್ ಹೊಡೆದಾಕ್ಬಿಟ್ಟು ಅವರು ಕೇಕ್ ನಗ್ತಾ ಇದ್ದಾರೆ. ವಲಸೆ ನೀತಿನೇ ಸ್ಟ್ರಿಂಜೆಂಟ್ ಆಗಿದೆ ಯುರೋಪ್ ಕಡೆಗೆ, ವಲಸೆ ನೀತಿ ಸ್ಟ್ರಿಂಜೆಂಟ್ ಹಾಗಿದ್ರೆ ಇವರ ವಲಸೆ ಇವ್ರು ಏನಿಗೆ ಯಾವ ಥರ ನೋಡ್ತಾರೆ? ಈ ದುರಂತ ನಮ್ಗೆ ಅರ್ಥ ಆಗ್ತಿಲ್ಲ.
ಒಟ್ಟಾರೆ ಏನಂತ ಹೇಳಿದ್ರೆ ಈ ವೆಸ್ಟರ್ನ್ ಕಂಟ್ರೀಸ್ ಫುಲ್ ಎಕ್ಸ್ಪೋಸ್ ಆಗಿಬಿಟ್ಟಿದ್ದಾರೆ.
ಎಕ್ಸ್ಪೋಸ್ ಆಗಿದ್ದಾರೆ.
ಯಾರು ಅವ್ರನ್ನ ಫೆಮಿನಿಸ್ಟ್ ಅಂತ ಕರ್ಕೊಂತಿದ್ರು, ಪ್ರೋಗ್ರೆಸಿವ್ ಅಂತ ಕರ್ಕೊಂತಿದ್ರು. ಒಟ್ಟಾರೆ ಈಗ ನಮ್ಗೆ ಗೊತ್ತಾಗಿದೆ ಅವ್ರ ಲಾಯಲ್ಟಿ ಬರೀ ಬಿಳಿ ಚರ್ಮಕ್ಕೆ ಮಾತ್ರ.
ಹೌದು,
ನೀವು ಯಾವುದೇ ಆಫ್ರಿಕನ್ ದೇಶ ಇರ್ಬೋದು ಅಥವಾ ಏಷ್ಯನ್ ದೇಶ ಇರ್ಬೋದು, ಅವ್ರಿಗೆ ಯಾರಿಗೂ ಸಹ ಇದಿಲ್ಲ. ಇಸ್ರೇಲಿ ಜ್ಯೂಸ್ಗೆ ಅವ್ರಿಗೆ ಸಪೋರ್ಟ್ ಇದೆ, ಝಯೋನಿಸ್ಟ್ಗೆ ಅವ್ರದ್ದು ಸಪೋರ್ಟ್ ಇದೆ.
ಸಪೋರ್ಟ್ ಇದೆ.
ಆದರೆ ಯಾವುದೇ ಒಂದು ಪೀಪಲ್ ಆಫ್ ಕಲರ್ ಅಂತ ನಾವೇನು ಹೇಳ್ತೇವೆ ಮಿಕ್ಕಿರೋರು, ನಮ್ಗೆ ಯಾರಿಗೂ ಸಹ ಸಪೋರ್ಟ್ ಇಲ್ಲ. ಸೊ ಹಾಗಾಗಿ Israel ಅಷ್ಟು ಒಂದು ಜೆನೋಸೈಡ್ನ ಲೈವ್ ಸ್ಟ್ರೀಮ್ ಮಾಡ್ತಾ ಇದ್ರು ಸಹ ತಡೀತಾ ಇಲ್ಲ. ಮತ್ತೆ ಮೊನ್ನೆ ಒಂದು ಅಲ್ ಜಜೀರಾ ಅವ್ರದ್ದು ಸಹ ಒಂದು ಇನ್ವೆಸ್ಟಿಗೇಷನ್ ಆಗಿದೆ, ಅವ್ರ ವಾರ್ ಕ್ರೈಮ್ಸ್ ಇನ್ವೆಸ್ಟಿಗೇಷನ್ ಆಗಿದೆ.
ಹೌದು, 1 ಅವರ್ ವಿಡಿಯೋ ಇದೆ ಅದು.
ಅದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇವ್ರು ಏನು ಸೆಲ್ಫ್ ಡಿಫೆನ್ಸ್ಗೆ ಅಂತ ಹೇಳ್ಕೊಂಡು ಬಿಲ್ಡಿಂಗ್ಗಳನ್ನ ನಾಶ ಮಾಡ್ತಾ ಇದ್ದಾರೆ.
ಹೌದು
ಸೆಲ್ಫ್ ಡಿಫೆನ್ಸ್ ಅಲ್ಲ, ಇವರೇ ಹೋಗಿ ಅಲ್ಲಿ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಇವ್ರು ಒಳಗಡೆ ಹೋಗಿ ಬಾಂಬ್ ಬಿಡೋಕೆ ಟೈಮ್ ಇದೆ ಅಂತ ಹೇಳಿದ್ಮೇಲೆ ಅಲ್ಲಿ ಯಾರು ಇಲ್ಲ ಅಂತ ದನ ಆಯ್ತು, ಬೇಕು ಅಂತ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಎರಡನೇದು, ಎಲ್ಲ ಯೂನಿವರ್ಸಿಟಿಗಳನ್ನು ನಾಶ ಮಾಡ್ಬಿಟ್ಟಿದ್ದಾರೆ Gaza ದಲ್ಲಿ.
ಹೌದು ಹೌದು ಹೌದು,
ಎಲ್ಲ ಯೂನಿವರ್ಸಿಟಿಗಳು, ಆಸ್ಪತ್ರೆಗಳನ್ನು ನಾಶ ಮಾಡಿದ್ದಾರೆ. ಮತ್ತು ರಾಫಾ ಅಂತ ಜಾಗದಲ್ಲಿ ಟೆಂಟ್ಗಳಲ್ಲಿ ಹೋಗಿ ಯಾರಿದ್ರು ಡಿಸ್ಪ್ಲೇಸ್ ಆದರೂ ಟೆಂಟಲ್ಲಿದ್ರು, ಆ ಟೆಂಟ್ನೇ ಡೈರೆಕ್ಟಾಗಿ ಬಾಂಬ್ ಮಾಡಿದ್ದಾರೆ.
ಬಾಂಬ್ ಮಾಡಿದ್ದಾರೆ.
ಅದಕ್ಕೆ ಒಂದು ಯಾವುದೇ ಒಂದು ಜಸ್ಟಿಫಿಕೇಶನ್ನು ಸಹ ಇಲ್ಲ.
ಹೌದು
ಸೆಲ್ಫ್ ಡಿಫೆನ್ಸ್ ಒಂದು ಜಸ್ಟಿಫಿಕೇಶನ್ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು
ನಾವೇನು ಇಲ್ಲಿ ಗಮನಿಸಬೇಕು ಅಂತ ಹೇಳಿದ್ರೆ, UN special rapporteur ಕೂಡ palestine ಬಗ್ಗೆ ಅವ್ರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, it is a genocide.
ಹೌದು
ಯಾಕೆ ಅಂತ ಹೇಳಿದ್ರೆ, ಒಂದು ಜನಾಂಗಕ್ಕೆ ಇವರು ಒಂದು ದೈಹಿಕವಾಗಿ ಮಾನಸಿಕವಾಗಿ ಹಲ್ಲೆ ಮಾಡಿದ್ದಾರೆ. ಎರಡನೇದು, ಆ ಒಂದು ಜನಾಂಗ ಇದೆಯಲ್ಲ, ಅವ್ರ ಇಡೀ ಜೀವನ ನಾಶ ಮಾಡೋಕ್ಕೋಸ್ಕರ ಇವರು ಕ್ರಮ ತಗೊಂಡಿದ್ದಾರೆ. ಅಂದರೆ ನೀವು ಯೂನಿವರ್ಸಿಟಿ, ಆಸ್ಪತ್ರೆ, ಅವ್ರ ಕಲ್ಚರಲ್ ಸೆಂಟರ್ಸು ಎಲ್ಲ ನಾಶ ಮಾಡ್ತೀರಾ, ಅವ್ರ ಸಿಟಿನೇ ನಾಶ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಎರಡನೇದು.
ಹೌದು
ಮೂರನೇದು, ಜೆನೋಸೈಡ್ನ ಒಂದು ಮಾರ್ಕ್ ಅಂತ ಏನಂತ ಹೇಳಿದ್ರೆ, ಆ ಜನಾಂಗದವರು ಮತ್ತೆ ಅವರು ಹೊಸ ಜೀವನ ಜನಿಸ್ಲಿಕ್ಕೂ ಆಗ್ಬಾರ್ದು. ಅಂದರೆ you should not be able to give birth.
ಹೌದು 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 ಹೌದು, 16,000 ಮಕ್ಕಳು ಅಂತ ಹೇಳ್ತಾ ಇದ್ದಾರೆ.
ಪ್ಯಾಲೆಸ್ಟೈನ್ವ್ರಿಗೂ ಅದೇ ತಾನೇ ಮಾಡ್ತಾ ಇರೋದು. ಒಂದು ನೋಡಿ, ಎಷ್ಟು ಮಕ್ಕಳನ್ನ ಕೊಂದಿದ್ದಾರೆ ಅವರು. ಹೌದು, 16,000 ಮಕ್ಕಳನ್ನ ಕೊಂದಿದ್ದಾರೆ. ಮತ್ತೆ ಮಕ್ಕಳನ್ನ ಕೊಳ್ಳೋದು ಮಾತ್ರ ಅಲ್ಲ, ಅಲ್ಲಿ ಪ್ರೆಗ್ನೆಂಟ್ ವುಮನ್ಗೆ ಯಾವುದೇ ಒಂದು ಕೇರ್ಗೂ ಸಹ ಫೆಸಿಲಿಟೀಸ್ ಇಲ್ಲ.
ಇಲ್ಲ.
ಅಂದ್ರೆ ಇವ್ರ ಉದ್ದೇಶ ಏನಂತ ಹೇಳಿದ್ರೆ, ಅವ್ರ ಪಾಪ್ಯುಲೇಷನ್ ತಡಿಬೇಕು, ಅವ್ರ ಮುಂದೆನೂ ಸಹ ಹುಟ್ಟಬಾರ್ದು ಅನ್ನೋ ರೀತಿಲಿ ಇವ್ರು ಮಾಡ್ತಾ ಇದ್ದಾರೆ. ನಮಗೆ ಭಾರತದಲ್ಲಿ ಇದೆಲ್ಲ ನಾವ್ಯಾಕೆ ಇದನ್ನ ನೋಡಿ ಆತಂಕ ಪಡಬೇಕು ಅಂದ್ರೆ, ಒಂದು, ನಾವೆಲ್ಲರೂ ಸಹ ಮನುಷ್ಯರು. ಕುವೆಂಪು ಅವ್ರು ಹೇಳಿದ್ರು ನಾವು ವಿಶ್ವಮಾನವರಾಗಬೇಕು ಅಂತ ಹೇಳಿ. ಜಗತ್ತಲ್ಲಿ ಎಲ್ಲೇ ಅನ್ಯಾಯ ಆದರೂ ಸಹ ಅದು ನಮಗೂ ಸಹ ಒಂದು ಆತಂಕ ಆಗುತ್ತೆ, ಒಂದು ನೋವಾಗುತ್ತೆ ಒಂದು.
ಹೌದು
ಎರಡನೇದು, Israel ಇವತ್ತು ಏನು ಮಾಡ್ತಾ ಇದೆಯೋ ನಾಳೆ ಅದನ್ನೇ ಬೇರೆ ದೇಶಗಳು ಅವರ ಜನಾಂಗದ ವಿರುದ್ಧ ಅದನ್ನೇ ಯೂಸ್ ಮಾಡ್ತಾರೆ. ಈಗ ನಾವು ತೂತುಕುಡಿ ಫೈರಿಂಗ್ ನೋಡಿದ್ವಿ, ಅಥವಾ ಈ ಅಂಡಮಾನ್ ನಿಕೋಬಾರಲ್ಲಿ ಏನು ಮಾಡ್ತಾ ಇದೆ ಭಾರತ ಸರ್ಕಾರ ನೋಡ್ತಾ ಇದ್ದೀವಿ.
ಹೌದೌದು
ಬಸ್ತರಲ್ಲಿ ಇಸ್ರೇಲಿ ಡ್ರೋನ್ಸ್ನ ಯೂಸ್ ಮಾಡಿ ಆದಿವಾಸಿ ಸಮುದಾಯದ ಮೇಲೆ ಫೈರಿಂಗ್ ಮಾಡಿದ್ದಾರೆ.
ಹೌದು.
ಸೊ Israel ಏನು ಮಾಡುತ್ತೋ ನಾಳೆ ಇದೇ ಥರ ರೆಜಿಮ್ಗಳು, ಈ ಒಂದು ದಬ್ಬಾಳಿಕೆಯಿಂದ ಕೆಲಸ ಮಾಡ್ತಾವಲ್ಲ ರೆಜಿಮ್ಗಳು, ಅವರು ಅವ್ರದ್ದೇ ಜನದ ವಿರುದ್ಧ ಯೂಸ್ ಮಾಡ್ತಾರೆ ಒಂದು. ಎರಡನೇದು, ನಮ್ಮ ಕೈಲೂ ರಕ್ತ ಇದೆ. ನಮ್ಮ ದೇಶದ ಕಂಪ್ನಿಗಳು BL ಇರ್ಬೋದು, HL ಇರ್ಬೋದು, ಬೇರೆ ಬೇರೆ ಕಂಪ್ನಿಗಳಿರ್ಬೋದು, ಅಡಾನಿಯ ಸಪ್ಲೈ ಡ್ರೋನ್ಸ್ Israel ಗೆ ಫೈಟ್ ಮಾಡಲಿಕ್ಕೆ. ಸೊ ಆ ಪ್ಯಾಲೆಸ್ಟೀನಿಯನ್ ಮೇಲೆ ನಡೀತಿರುವ ನರಮೇಧದಲ್ಲಿ ನಮ್ಮದು ರಕ್ತ ಇದೆ. ನಮ್ಮ ದುಡ್ಡನ್ನ ಉಪಯೋಗಿಸ್ಕೊಂಡು ಅಲ್ಲಿ ನರಮೇಧ ಮಾಡ್ತಾ ಇದ್ದಾರೆ. ನಮ್ಮ ಮನಸ್ಸಾಕ್ಷಿಯ ವಿರುದ್ಧ ಅಲ್ಲಿ ನರಮೇಧ ಮಾಡ್ತಾ ಇದ್ದಾರೆ. ಮತ್ತು ಮೋಸ್ಟ್ ಶಾಕಿಂಗ್ ಏನಂತ ಹೇಳಿದ್ರೆ, Israel ದೇಶ ಅಥವಾ ಈ ಜಿಯೋನಿಸ್ಟ್ ಫಿಲಾಸಫಿ ಬಂದ್ಬಿಟ್ಟು ಇಡೀ ಹ್ಯುಮ್ಯಾನಿಟಿನ ಹಿಂದಕ್ಕೆ ತಗೊಂಡು ಹೋಗ್ತಾ ಇದೆ. Israel ಲ್ಲಿ ಜೆನೋಸೈಡ್ ಟೂರಿಸಮ್ ಅಂತ ಹೇಳ್ತಾರೆ. ಇವ್ರು ಬಾಂಬ್ ಮಾಡ್ತಿರ್ತಾರಲ್ಲ, ಇವ್ರು ಬೋಟ್ನಲ್ಲಿ ಕರ್ಕೊಂಡು ಹೋಗ್ತಾರೆ ಅವ್ರಿಗೆ, ಜನಗಳಿಗೆ.
ಹಾಂ, ಓಕೆ,
ಅವ್ರನ್ನ ಬಾಂಬ್ ಮಾಡ್ತಿರೋದನ್ನ ತೋರ್ಸೋದಕ್ಕೆ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ಜೆನೋಸೈಡ್ ಟೂರಿಸಮ್.
ಹೌದು
ಮತ್ತು ಅವ್ರು ಬಾಂಬ್ ಮಾಡ್ತಿರ್ಬೇಕಾದ್ರೆ ಇವರು ಬೆಟ್ಟದ ಮೇಲ್ಗಳೆಲ್ಲ ಇವ್ರ ಚೇರ್ಗಳು, ಸೋಫಾಗಳು ಹಾಕ್ಕೊಂಡು ನೋಡ್ತಾರೆ, ಅದನ್ನು ಚೇರ್ ಮಾಡ್ತಾರೆ.
ಹೌದು, ಹ್ಞೂ,
ಅಂದರೆ ಎಷ್ಟು ಒಂದು ಇದಾಗಿದೆ ನೋಡಿ. ಅಂದರೆ ಒಬ್ಬರ ಸಾವನ್ನ ನೀವು ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿದ್ರೆ ತುಂಬ ಪರ್ವರ್ಷನ್ ಇದು.
ಹೌದು, ಪರ್ವರ್ಷನ್.
ಅಂದರೆ ಒಂದು ಹ್ಯುಮ್ಯಾನಿಟಿನ ಹಿಂದೆ ಹೋಗೋ ಆಗುತ್ತಲ್ಲ.
ಹೌದೌದು ಹೌದು,
ಈಗ ನಾವು ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಬಾಂಬೆ ಜೈಪುರ್ ಎಕ್ಸ್ಪ್ರೆಸ್ಸಲ್ಲಿ ಒಬ್ಬರು ಅವರು ಆರ್ಮಿಯವ್ರು ಬಂದ್ಬಿಟ್ಟು ಮುಸ್ಲಿಮರನ್ನ ಶೂಟ್ ಮಾಡಿದಾಗ ಕೆಲವರು ಸೆಲೆಬ್ರೇಟ್ ಮಾಡ್ತಾ ಇದ್ರು, ಅವ್ರಿಗೆ ಹಾಗೆ ಆಗಬೇಕು ಅಂತ.
ಶೂಟ್ ಮಾಡ್ದೆ, ಹೌದು, ಸೆಲೆಬ್ರೇಟ್ ಮಾಡ್ತಾರೆ. ಹೌದು
ಅಂದರೆ ಆ ಮನಸ್ಥಿತಿಗಳೇ ಇಲ್ಲೂ ಬರ್ತಾ ಇದ್ದಾವೆ.
ಹೌದು
ಅದಕ್ಕೋಸ್ಕರ ನಾವು ಸಹ ಇದ್ರ ಬಗ್ಗೆ ಆತಂಕ ಪಡಬೇಕು ಅನ್ಸುತ್ತೆ ಅಲ್ವಾ ಸರ್?
ಹೌದು, ಅದು ನಿಜ. ಯಾಕೆ ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತಿರೋದಂತಂದರೆ, ಇಡೀ ಒಂದು ಜಾಗತಿಕವಾಗಿ ಬೆಚ್ಚಿ ಬೀಳ್ತಾ ಇಲ್ಲ ಯಾರೂ, ಆ ನರಮೇಧದಿಂದ ಬೆಚ್ಚಿ ಬೀಳ್ತಾ ಇಲ್ಲ.
ಎಸ್, ಹೌದು,
ನನಗೆ ಆ ಭಯ ಆಗ್ತಿರೋದು ಆ ಆ ಸಂತುಷ್ಟಿಯ ಮನಸ್ಥಿತಿಗೆ ಯಾಕೆ ಬೆಚ್ಚಿ ಬೀಳ್ತಾ ಇಲ್ಲ ಅಂತ ನಮ್ಗೆ ಆಸೆ. ಯಾಕಂದ್ರೆ ಅದು ಸಣ್ಣ ಮಟ್ಟದ ಹತ್ಯೆ ಆಗಲಿ, ಸಣ್ಣ ಮಟ್ಟದಕ್ಕೂ ಬೆಚ್ಚಿ ಬೀಳ್ಬೇಕು, ಅದು ಬೇರೆ ಪ್ರಶ್ನೆ. ಇಂಥ ನರಮೇಧ ಆಗ್ತಿದ್ದಾಗ ಬೆಚ್ಚಿ ಬೀಳ್ತಿಲ್ಲ ಅನ್ನೋದು ಒಂದು ಪ್ರಶ್ನೆ. ಆದರೆ ಇದೇ Israel ಅಂದರೆ ಒಂದು ಕಾಲಕ್ಕೆ ವಿಕ್ಟಿಮ್ ಆದಂಥ ಒಂದು ದೇಶ, ಒಂದು ಜನಾಂಗ, ಒಂದು ಎತ್ನಿಕ್ಕು ಅಥವಾ ಒಂದು ರಿಲಿಜಿಯನ್ನು ತಾನು ಮತ್ತೆ ಅದನ್ನೇ ಮಾಡುತ್ತೆ ಅಂತಂದರೆ ಇದನ್ನು ನೀವು ಯಾವ ರೀತಿ ನೋಡ್ತೀವಿ? ಯಾಕಂದರೆ ಈ Israel ಮೊನ್ನೆ ನಾವು ಒಂದು ಕಾರ್ಟೂನ್ ಅದು ಒಂದು ಯಾವುದೋ ಒಂದು ಎಕ್ಸ್ ಕಾಯ್ತರ ಒಂದು ಪೋಸ್ಟ್ ನೋಡಿದ್ವಿ. ಅವನೊಬ್ಬ ತೀರಾ ಎಕ್ಸ್ಟ್ರೀಮಿಸ್ಟ್ ರೈಟ್ ವಿಂಗ್ ನಾನು ಇಸ್ರೇಲ್ದು ಒಂದು ಇದು ಹಾಕೊಂಡಿದ್ದಾನೆ ಫೋಟೋ, ಹಿಟ್ಲರ್ ಫೋಟೋ ಹಾಕೊಂಡ್ಬಿಟ್ಟು I support Israel ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಯಾವ ಹಂತಕ್ಕೆ ಹೋಗ್ತಾ ಇದೀವಿ ಅಂತಂದರೆ ಇದು ಇಡೀ ಒಂದು ಮನುಷ್ಯರ ಮನುಕುಲದ ಭವಿಷ್ಯ. ನಾವು ಹೇಳ್ತಿರೋ ಒಂದು ದೇಶ ಬಿಟ್ಬಿಡಿ, Israel palestine ಅಂತಿರೋದು ಒಂದು ನೆಪ.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಇವತ್ತು palestine ಅನ್ನೋದು ಒಂದು ನೆಪ, ಒಂದು ದುರಂತದ ಒಂದು ಮುನ್ನೆಚ್ಚರಿಕೆ ಕಾಣ್ತಾ ಇದೆ. It is a unfortunate, it is become the victim, it also becoming the example, ಉದಾಹರಣೆಯೂ ಆಗೋಗ್ತಾ ಇದೆ.
ಹೌದು
ಆದರೆ ಇಡೀ ಜಾಗತಿಕವಾಗಿ ಆ ಥರದೊಂದು ಕ್ರೌರ್ಯ ಬೆಳೀತಾ ಇದೆ. ಈ ಕ್ರೌರ್ಯದ ಬಗ್ಗೆ ನಮಗೆ ಆತಂಕ ಆಗ್ತಾ ಇರೋದು ಏನಂದರೆ, ಜನಗಳು ಏನಕ್ಕೆ ಕ್ರೌರ್ಯವನ್ನು ಆನಂದಿಸ್ತಿದ್ದಾರೋ ಅಥವಾ ಮೌನವಾಗಿ, ಮೌನ ಕೂಡ ಸಮ್ಮತಿನೇ. ಈಗ ನಮಗೆ ಹಿಟ್ಲರ್ ಕಾಲದಲ್ಲಿ ಇದೇ ಜ್ಯೂಸಿಗೆ ಹೇಳ್ತಾ ಇದ್ರು, ಒಂದು ಊಟದ ಟೈಮಲ್ಲಿ 9 ಜನ ನಾಜಿ ಕೂತು ಇನ್ನೊಬ್ರು ನೀನು ನಾಜಿ ಇಲ್ದನು ಕೂತ್ರು ಕೂಡ ಇವರು ನಾಜಿ ಅನ್ನುವಂಥ ಹೇಳ್ತಾ ಇದ್ರು. ಈಗ ಏನಾಗ್ತಾ ಇದೆ, we are becoming the part of the Jewish extremism ಆಗ್ತಾ ಇದೀವಿ. ಬಟ್ ಇವರು ವಲಸೆ ಬಂದಿರುವಂಥವ್ರು. ಈ ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ನ ನಾಜಿವಾದದಿಂದ ಲಕ್ಷಾಂತರ ಜನ ಹತ್ಯೆಗೀಡಾಗಿ ಆ ಯಾತನಾ ಶಿಬಿರಗಳಿಗೆ, ಗ್ಯಾಸ್ ಚೇಂಬರಲ್ಲಿ ಹೋಗಿ ಅವೆಲ್ಲ ನೋಡಿಬಿಟ್ಟಿದ್ವಿ. ಅವರು ಅದೇ ಬೋಟುಗಳಲ್ಲಿಯೂ ವಲಸೆ ಬಂದು ಪ್ಯಾರಿಸ್ನಲ್ಲಿ ಇರುವಂಥವ್ರು. ಅಂದರೆ ವಲಸೆ ಬಂದು ನೀನು ಈ ಥರ ಮಾಡ್ತಿದ್ದೀಯ ಅಂತಂದರೆ, ನಾನು ಹೇಳ್ತಿರೋದು ಇಡೀ ಮನುಷ್ಯತ್ವವನ್ನು ಡಿಫೈನ್ ಮಾಡೋಕ್ಕೆ ಆಗ್ತಾಯಿಲ್ಲ ಇವತ್ತು. ಮನುಷ್ಯತ್ವವನ್ನು ಡಿಫೈನ್ ಮಾಡೋಕ್ಕಾಗ್ತಾ ಇಲ್ಲ. ಈ ಎಷ್ಟೋ ವರ್ಷಗಳಿಂದ ನಾವು ಮಾತಾಡ್ತಾ ಇದ್ವಿ, ಯಾವನೊಬ್ಬನ ಕೊಲೆ ಮಾಡ್ತಾನೆ, ಕೊಲೆ ಮಾಡಿಬಿಟ್ಟು ರಾತ್ರಿ ಸ್ಮಶಾನದಲ್ಲಿ ಹೆಣದ ಪಕ್ಕ ಮಲಗ್ತಾನೆ, ಮಲಗಿಬಿಟ್ಟು ಬೆಳಿಗ್ಗೆ ಎದ್ದು ಹೋಗ್ಬಿಡ್ತಾನೆ. ಏನು ಅದನ್ನು ಕ್ರೌರ್ಯ ಅಂತ ತಿಳ್ಕೊಂಡಿದ್ವಿ. ಆದರೆ ಈ ಕ್ರೌರ್ಯವನ್ನು ನೋಡಿದ್ರೆ, ಅಂದರೆ Israel ಕ್ರೌರ್ಯ ಅದು declared, it's a war criminal, there are very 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 terrorist ಮಟ್ಟಕ್ಕಂತ ಕರೆದ್ರೆ ತಪ್ಪೇನಿಲ್ಲ. ಆದರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ ಜಗತ್ತಾಗಲಿ ಭಾರತವಾಗಲಿ, ಅದು ನನಗೆ ಭಯ ಆಗ್ತಿರೋದು. ಏನಕ್ಕೆ ಸುಮ್ಮನೆ ಇದೆ? ಇಷ್ಟೊಂದು ಮಕ್ಕಳು ಸಾಯ್ತಾ ಇದ್ದಾರೆ, ಅವ್ರಿಗೆ ಯಾರ ಮಕ್ಕಳಾದ್ರೂ ಆಗ್ಬೋದಾಗಿತ್ತು. ನಾಳೆ ನಮ್ಮ ಮಕ್ಕಳು ಹೋಗಿ ಅಲ್ಲಿ ಕೆಲಸ ಮಾಡ್ತಿದ್ರೆ ನಮ್ಮ ಮಕ್ಕಳು ಹೋಗಿರ್ಬೋದಾಗಿತ್ತು.
ಹೌದು, ಅದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ಹೇಳ್ತಿರೋದು. ನಮ್ಮ ಮಕ್ಕಳು ಅಂತ ಹೇಳಿದ್ರಲ್ಲ, ಏನ್ ಸಮಸ್ಯೆ ಅಂತ ಹೇಳಿದ್ರೆ, ಭಾರತ ಸರ್ಕಾರ 1 ಲಕ್ಷ ಜನ ಕಾರ್ಮಿಕರನ್ನ Israel ಕಳಿಸ್ತಾ ಇದೆ, ಕನ್ಸ್ಟ್ರಕ್ಷನ್ ವರ್ಕ್ ಕಳಿಸ್ತಾ ಇದ್ದಾರೆ.
ಹಾಂ, ಕಳಿಸ್ತಾ ಇದೆ. ಎಸ್,
Israel ಕಾರ್ಮಿಕರಿಗೆ ಯಾವ ರೀತಿ ಶೋಷಣೆ ಆಗ್ತದೆ ಅಂತ ಗೊತ್ತು, ಅಲ್ಲಿ ಒಂದು ನರಮೇಧ ಆಗ್ತಾ ಇದೆ ಅಂತ ಗೊತ್ತು. ಹಂಗಿದ್ಮೇಲೂ ಸಹ ಭಾರತ ಒಂದು ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದ್ದಾರೆ, ನಾವು Israel ಕಟ್ಟಡ ಕಾರ್ಮಿಕರು ಬೇಕಾಗಿದ್ದಾರೆ, ನಮ್ಮ ಭಾರತ ಸರ್ಕಾರದ ಕಡೆಯಿಂದ ಕಳಿಸ್ತೀವಿ, ಅಪ್ಲೈ ಮಾಡಿ ಅಂತ ಹೇಳಿ. ಸೊ ನಮ್ಮ ಮಕ್ಕಳನ್ನು ಸಹ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಅದ್ರ ಮತ್ತೆ ಏನ್ ಅರ್ಥ ಅದಕ್ಕೆ ಅಂತ?
ಆದರೆ ಇಲ್ಲಿ ಜನ ಬೆಚ್ಚ ಬೀಳ್ತಾ ಇಲ್ವಲ್ಲ, ನನಗೆ ಭಯ ಆಗ್ತದೆ ಈ ಜನಗಳ ಮನಸ್ಥಿತಿ ಬಗ್ಗೆ.
ಎಸ್,
ಆಮೇಲೆ ನೀವು ಮತ್ತೊಂದು ವರದಿ ಓದಿದ್ದೀನಿ 15 ದಿವಸದ ಹಿಂದೆ, ಏನು Israel ಹೋಗಿದ್ರಲ್ಲ ಕಾರ್ಮಿಕರಿಗೆ, ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಆರಂಭದಲ್ಲಿ, ಇಲ್ಲ ನಾನು ಅಲ್ಲಿ ಬೇಕಾದ್ರೆ ಸಹಾಯಕ್ಕೂ ರೆಡಿ ಇದ್ದೀನಿ, ಅಂದರೆ ಇಲ್ಲಿಯ ಒಂದು ಪರಿಸ್ಥಿತಿ ಪ್ರಾಬ್ಲಮ್ ಹಂಗಿದೆ. ಅಂದರೆ ಭಾರತ ಇಸ್ರೇಲಿಗೆ ಹೋಗುವಂಥ ಜನಗಳನ್ನ ರೆಡಿ ಜನಗಳು ನಾವು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನಷ್ಟು ವರ್ಷ ಇದೆ ಆ ಪರಿಸ್ಥಿತಿ ಅಂತ ಹೇಳಿದ್ರೆ ಸ್ಫೋಟಕ ಸ್ಥಿತಿಯಲ್ಲಿದೆ ಇಲ್ಲಿ.
ಕರೆಕ್ಟ್.
ಅಲ್ಲಿ ಕೆಲವರು ಹೋಗಿ 50,000 ಸಂಬಳ ಅಂತೇನು ಹೋಗಿದಾರಂತೆ. ಆ ನಂತರ ಅವ್ರಿಗೆ ಬೇಕಾದ ವೇತನನೂ ಕೊಡ್ದೇನೆ, ಅವ್ರು ಯಾವ ಊರಲ್ಲಿ ಅಂತ ಗೊತ್ತಿಲ್ದೇನೆ ಯಾರನ್ನ ಕೇಳಿದಾಗ ತೆಲ್ ಅವೀವ್ ಅಂತ ಹೇಳ್ತಾರಂತೆ, ಮತ್ತೊಂದು ಊರು. ಸೊ ಆ ದುರಂತಗಳಲ್ಲಿ ಇವರಿದ್ದಾರೆ.
ಸೊ ನೀವು ಈ ಎರಡು ಮುಖ್ಯ ಪಾಯಿಂಟ್ ಹೇಳಿದ್ರಿ ಸರ್. ನೀವು ಒಂದು ಮೌನ ಸಮ್ಮತಿಗೆ ಸೇಮ್ ಅಂತ ಹೇಳಿದ್ರಿ.
ಒಂದು ಆನಂದಿಸುವುದು, ಇನ್ನೊಂದು ಮೌನವಾಗಿ ಸಮ್ಮತಿಸೋದು.
ಹಾಂ, ಇನ್ನೊಂದು ಮೌನವಾಗಿರೋದು ಸಮ್ಮತಿಸಿರೋದು. ಸೊ ಇಲ್ಲಿ ಸುಮಾರು ಜನ ಮೌನವಾಗಿರೋಕೆ ಇಷ್ಟ ಆಗ್ತಾ ಇಲ್ಲ ಭಾರತೀಯರಿಗೆ, ಧ್ವನಿ ಎತ್ತಾ ಇದ್ದಾರೆ. ಆದರೆ ಸಮಸ್ಯೆ ಏನಂತ ಹೇಳಿದ್ರೆ, ಇಡೀ ಭಾರತದಲ್ಲಿ palestine ಪರ ಹೋರಾಟ ಮಾಡಕ್ ಹೋದ್ರೆ ಅದನ್ನು ಹತ್ತಿಕ್ತಾರೆ.
ಹೌದು, ವ್ಯತ್ಯಾಸ ಇಲ್ಲ.
ಅದು ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಂತಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಕಳೆದ ವಾರ IASC ಅವರು Israel ಜೊತೆ ಒಂದು ಬಿಸ್ನೆಸ್ ಸಮಿಟ್ನ ಹೋಸ್ಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ನಡೀತಿತ್ತು IASC ಆಚೆ.
ಹೌದು
ಆ ಪ್ರೆಸ್ ಮೀಟಲ್ಲಿ ಪ್ಯಾಲೆಸ್ಟೈನಿಯನ್ ಫ್ಲಾಗ್ ಇಟ್ಕೊಂಡಿದ್ದಕ್ಕೆ ಕರ್ನಾಟಕ ಪೊಲೀಸ್ ಅವರು ಕಿತ್ಕೊಂತಾರೆ ಅದನ್ನ.
ಹೌದು
ಮತ್ತೆ ಇಲ್ಲಿ ಕೋಲಾರಲ್ಲಿ ಇಬ್ಬರು ಹುಡುಗರು ಪ್ಯಾಲೆಸ್ಟೈನಿಯನ್ ಫ್ಲಾಗ್ ಇಟ್ಕೊಂಡಿದ್ರು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಹಾಕಿ ಆ ಫ್ಲಾಗ್ ಎಲ್ಲಿಂದ ತಗೊಂಡ್ ಬಂದ್ರು, ಅದನ್ನ ಹೊಲ್ದಿದ್ ಯಾರು ಅಂತೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರ ಅಂತೂ ಮಾತಾಡ್ತಾ ಇಲ್ಲ, ಸರ್ಕಾರ ಒಂದು ಮೌನದಿಂದ ಸಮ್ಮತಿಸ್ತಾ ಇದೆ, ಈ ನರಮೇಧಕ್ಕೆ ಸಮ್ಮತಿಸ್ತಾ ಇದೆ.
ಹೌದು ಹೌದು
ಜನಗಳು ಮಾತಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೂ ಒಪ್ತಾ ಇಲ್ಲ.
ಹೌದು
ಸೊ ಈಗ ನೀವು ನೋಡಿರ್ಬೋದು, ಕಳೆದ ವರ್ಷ palestine ಪರ ಪ್ರತಿಭಟನೆ ಮಾಡೋದಕ್ಕೆ ಸರ್ಕಾರ ಅನುಮತಿ ಕೊಟ್ಟೇ ಇಲ್ಲ. ಈಗ ಇವತ್ತು 3 ಗಂಟೆಗೆ ಪ್ರತಿಭಟನೆ ಇದೆ, ಕೊನೆಗೂ ಕೊಟ್ಟಿದ್ದಾರೆ ಅನುಮತಿ. ಬಟ್ ಅದರಲ್ಲೂ ಸಹ palestine ಫ್ಲಾಗ್ನ ಹಿಡ್ಕೊಂಡು ನೀವು ವೇವ್ ಮಾಡಬಾರ್ದು ಅಂತ ಒಂದು ಕಂಡೀಷನ್ ಮೇಲೆ ಈ ಒಂದು ಪರ್ಮಿಷನ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿ ನ್ಯಾಯ ಆಗುತ್ತೆ? ಸೊ ಒಂದು ಸರ್ಕಾರ ಮಾತಾಡಬೇಕಿತ್ತು ಇದ್ರ ವಿರುದ್ಧ. ಭಾರತ ವಿಶ್ವಗುರು ವಿಶ್ವಗುರು ಅಂತ ಹೇಳ್ತಾ ಇದ್ದೀವಿ. ಫಸ್ಟ್ palestine ನಾನ್ ಅರಬ್ ಸ್ಟೇಟ್ ರೆಕಗ್ನೈಸ್ ಮಾಡಿದ್ ಭಾರತ. ಸೌತ್ ಆಫ್ರಿಕಾದಲ್ಲಿ ಅಪಾರ್ಥೈಡ್ ಇದ್ದಾಗ ಸೌತ್ ಆಫ್ರಿಕಾ ಜೊತೆ ಟೈಸ್ ಕಟ್ ಮಾಡಿದ್ ಫಸ್ಟ್ ಭಾರತ. ಅಂತ ಒಂದು ಇತಿಹಾಸ ಇರೋಂಥ ನಮಗೆ ಒಂದು ವಸಾಹತುಶಾಹಿ ದೇಶನ ಒದ್ದು ಹೊರಗಡೆ ಹಾಕಿ ಅಂತ ಇತಿಹಾಸ ಇರೋರು ನಾವು ಇವತ್ತು ಸರ್ಕಾರ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಜನಗಳು ಮಾತಾಡೋಣ ಅಂತ ಹೇಳಿದ್ರೆ ಇಡೀ ನೀವು ನೋಡಿ, ಮೊನ್ನೆ ಆರ್ಟಿಕಲ್ 14 ಒಂದು ಅನಾಲಿಸಿಸ್ ಆಗಿತ್ತು. palestine ಪರ ಪ್ರತಿಭಟನೆ ಮಾಡಿರೋದಕ್ಕೆ ಸುಮಾರು 54 ಜನರ ಮೇಲೆ ಕೇಸ್ ಹಾಕಿದೆ ದೇಶಾದ್ಯಂತ, ಸುಮಾರು FIRಗಳಾಗ್ಬಿಟ್ಟಿದ್ದಾವೆ.
ಕೇಸ್ ಹಾಕಿದ್ದಾರೆ. ಹೌದು,
ಸೊ ಹಾಗಾದ್ರೆ ಏನು ಅರ್ಥ ಇದಕ್ಕೆ? ನೀವು ಹೇಳಿದ್ದು ಎರಡನೇದು, ನೀವು ಹೇಳಿದ್ದು ಜನ ಯಾಕೆ ಒಂಥರ
ಮೌನವಾಗಿದ್ದಾರೆ. ಅಂದರೆ
ಮೌನವಾಗಿದ್ದಾರೆ, ಮತ್ತೆ ಇನ್ನೊಂದು ಹೇಳಿದ್ರಿ ನೀವು, ಅಂದ್ರೆ ಒಂದು ಜನ ಇದಕ್ಕೆ ಒಂದು ಆಕ್ರೋಶ ಬರ್ತಾ ಇಲ್ಲ ಅಥವಾ ಒಂದು ಈ ಪರ್ವರ್ಷನ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ.
ಮೂರು ಥರ ಜನ ಇದ್ದಾರೆ. ಒಂದು ಟಿಪಿಕಲ್ ರೈಟ್ ವಿಂಗ್ ಎಕ್ಸ್ಟ್ರೀಮಿಸ್ಟು, ಅವರು ಆ ಸಾವಿರಿಗೆ ಹಂಗೆ ಆಗ್ಬೇಕೈತಂತ ಖುಷಿ ಪಡ್ತಾರೆ. ಅಲ್ಲಿ BJP supporters. ನೀವು ನೋಡಿ, Israel ಜೊತೆಗೆ ಎಲ್ಲ ಬಗೆಯ ಸಂಬಂಧಗಳು ಕಳ್ಕೊಂಡಿದ್ವಿ ನಾವು. ರಾಜತಾಂತ್ರಿಕ ಸಂಬಂಧನೂ ಇರಲಿಲ್ಲ, ವ್ಯಾಪಾರ ಸಂಬಂಧನೂ ಇರಲಿಲ್ಲ.
ಎಸ್,
ಆದರೆ ಮೋದಿಯವರು ಬಂದ ಮೇಲೆ ಆ ದೊಡ್ಡ ಚಾನಲ್ ಓಪನ್ ಆಯಿತು, ಅದನ್ನು ಸಂಭ್ರಮಿಸಿದ್ದಾರೆ. ಬಹುತೇಕ ಇಲ್ಲಿನ ಬಂಡವಾಳಶಾಹಿ ವ್ಯವಸ್ಥೆ ಸಂಭ್ರಮಿಸಿದೆ, ಯಾಕಂದರೆ ಬಿಸ್ನೆಸ್ ಆಗುತ್ತೆ ಅಂತೇಳಿ. ಇಲ್ಲಿನ ಮಧ್ಯಮ ವರ್ಗ ಸಂಭ್ರಮಿಸಿದೆ. ಮಧ್ಯಮ ವರ್ಗ, ಇದೇ ಮಧ್ಯಮ ವರ್ಗ ಇಂದಿರಾ ಗಾಂಧಿಯ ನೀತಿಯನ್ನು ಒಪ್ಪಿದ್ರು, ಆ ನೆಹರು ಅವರ ನೀತಿಯನ್ನು ಒಪ್ಪಿದ್ದಂಥ ಮಧ್ಯಮ ವರ್ಗ ಇವರೆಲ್ಲ Israel ವಿರುದ್ಧ ತಮ್ಮದೇ ಆದ ಮಾನವೀಯತೆಯಿಂದ ಕೆಲಸ ಮಾಡಿದ್ದದು. ಆತ ಅದೇ ಮಧ್ಯಮ ಇವತ್ತು Israel ಜೊತೆಗೆ ಸಂಬಂಧ ಓಪನ್ ಮಾಡಿದ ತಕ್ಷಣ ಸಂಭ್ರಮಿಸ್ತಾ ಇದ್ದಾರೆ. ಅಂದರೆ ಈ ವಿಚಿತ್ರ ರೀತಿಯಲ್ಲಿ ಬದಲಾಗ್ತಾ ಇದೆ. ಎರಡನೇವರು Israel ಬೆಂಬಲಿಸ್ತಿರುವಂಥವ್ರು ಅಂತಂದರೆ ಒಂದು ರೀತಿಯ ಟಿಪಿಕಲ್ ಮಧ್ಯಮ ವರ್ಗ. ಅಂದರೆ ನೋಡಿ, ಅಲ್ಲಿ ಟೆಕ್ನಾಲಜಿ ಚೆನ್ನಾಗಿದೆ, ನೀರನ್ನು ಏನೋ ಮರುಭೂಮಿಯಲ್ಲಿ ನೀರನ್ನು ತರುವಂಥ ಒಂದು ಟೆಕ್ನಾಲಜಿ ಇದೆ, ಇಂಡಿಯಾಗೆ ಬರಲಿ ಬಿಡಿ ಅಂದರೆ ಆ ಜೆನೋಸೈಡ್ ಪಾಡಿಗಿಲ್ಲಿ ಟೆಕ್ನಾಲಜಿ ಬರೋದು ಬರಲಿ, ದೇಶ ಅಂದರೆ ಅಷ್ಟು ಮಾತ್ರ ನೋಡೋಕ್ಕಾಗಲ್ಲ ಅಂತ ಹೇಳ್ತಾರಂಥ ಎರಡನೇ ಜನ ಇದ್ದಾರೆ. ಅಂದರೆ ಈ ಮೂರನೇದು ನೀವು ಹೇಳ್ದಂಗೆ ಮಾತಾಡೋಕ್ಕೆ ರೆಡಿ ಇದ್ದಾರೆ, ಪ್ರತಿಭಟನೆ ಮಾಡೋಕ್ಕೆ ರೆಡಿ ಇದ್ದಾರೆ, ಆದರೆ ಸರ್ಕಾರದಿಂದ, ವ್ಯವಸ್ಥೆಯಿಂದ, ಪ್ರಭುತ್ವದಿಂದ ಆಗ್ತಿರುವಂಥ ದಬ್ಬಾಳಿಕೆ ಮತ್ತು ಆ ಬಂಧನಗಳ ಭೀತಿ, ಈ ಕಾಲಕ್ಕೆ ಬಂಧನ ಅಂತಂದ್ರೇ ದೊಡ್ಡ ಮಟ್ಟದ ಭಯ ಹುಟ್ಟಿಸಿರೋದ್ರಿಂದ ಮೂರನೇ ಒಂದು ವರ್ಗ ಏನಿದೆ ಅವರು ಪ್ರತಿಭಟನೆ ಮಾಡಲಿಕ್ಕೆ ಮಾತನಾಡೋಕ್ಕೆ ರೆಡಿ ಸಹ ಅವರಿಗೆ ಈ ಸ್ಟೇಟ್ ಅವರನ್ನು ಹತ್ತಿಕ್ತಾ ಇದೆ. ಮತ್ತೆ ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ತೊಗೊಂಡ್ರೆ ಸೋನಿಯಾ ಗಾಂಧಿ palestine ಪರವಾಗಿ ಮಾತಾಡ್ತಾರೆ, ಹಿಂದೂ ಪತ್ರಿಕೆಯಲ್ಲಿ ಎಡಿಟೋರಿಯಲ್ ಪೇಜಲ್ಲಿ ಲೇಖನ ಬರೀತಾರೆ Sonia Gandhi, Rahul Gandhi talks pro Palestine. ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ palestine ಬಗ್ಗೆ ಮಾತಾಡೋಕ್ಕೆ ಬಿಡೋದಿಲ್ಲ ಸಾರ್ವಜನಿಕವಾಗಿ.
ಬಿಡೋದಿಲ್ಲ ಮಾತ್ರ ಅಲ್ಲ, Israel ಪರವಾಗಿರೋ ಒಂದು ಇವೆಂಟ್ಗೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಅಟೆಂಡ್ ಮಾಡ್ತಾರೆ.
ಹಾಂ,
ಅಲ್ಲಿ Israel ಫ್ಲಾಗ್ನ ಹಾಯ್ಸ್ಟ್ ಮಾಡಿದ್ರು.
ಆಯುಷ್ ಮಾಡೋದು,
ಬೆಳಿಗ್ಗೆ palestine ಫ್ಲಾಗ್ನ ಕಿತ್ಕೊಂತಾರೆ, ಸಂಜೆ ಇಸ್ರೇಲಿ ಫ್ಲಾಗ್ನ ಹಾಯ್ಸ್ಟ್ ಮಾಡ್ತಾರೆ. ಅದು ಏನದು ಹೈಫಾ ಅಂತ ಒಂದು ಇವೆಂಟ್ ಕಾಮಮ್ರೇಟ್ ಮಾಡೋದಕ್ಕೆ.
ಆಯುಷ್ ಮಾಡ್ತಾರೆ. ಹೌದು
ಆ ಇವೆಂಟಲ್ಲಿ ಮೈಸೂರು ಲ್ಯಾನ್ಸರ್ಸ್ ಮಹಾರಾಜರ ಒಂದು ಪ್ರೈವೇಟ್ ಆರ್ಮಿಯ ಕೆಲವು ಜನ ಹೋಗ್ಬಿಟ್ಟು ಒಟೋಮಾನ್ ಎಂಪೈರ್ ವಿರುದ್ಧ, ಬ್ರಿಟಿಷ್ ಪರವಾಗಿ ಒಟೋಮಾನ್ ಎಂಪೈರ್ ವಿರುದ್ಧ ಫೈಟ್ ಮಾಡಿ ಆ ಹೈಫಾ ಸಿಟಿನ ಲಿಬ್ರೇಟ್ ಮಾಡ್ತಾರೆ. ನಾವು ಫಸ್ಟ್ ಆಫ್ ಆಲ್ ಇವರು ಒಂದು ಮೈಸೂರು ರಾಜರ ಪ್ರೈವೇಟ್ ಆರ್ಮಿ ಬ್ರಿಟಿಷರ್ ಪರವಾಗಿ ಹೋಗಿ ಹೋರಾಟ ಮಾಡಿದ್ದು, ಅದನ್ನ ಯಾಕೆ ಇವತ್ತು ಸೆಲೆಬ್ರೇಟ್ ಮಾಡ್ಬೇಕು ನಾವು?
ಹೌದು
And we fought for the British against Ottoman Empire. ಬೇರೆ ಏಷ್ಯನ್ ಒಂದು ಸಾಮ್ರಾಜ್ಯದ ವಿರುದ್ಧ ನಾವೇ ಫೈಟ್ ಮಾಡಿದ್ದೀವಿ. ಅದನ್ನ ಇವರು ಸೆಲೆಬ್ರೇಟ್ ಮಾಡಿದಲ್ಲದೆ ಇಸ್ರೇಲಿ ಫ್ಲಾಗ್ನ ಹಾಯ್ಸ್ಟ್ ಮಾಡ್ತಾರೆ.
ಹೌದು.
ಸೊ ಒಂದ್ ಕಡೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲ ಮಾತಾಡ್ತಾರೆ.
ಅಲ್ಲ, ಇವನ್ ಮೋದಿ ಮೊನ್ನೆ ನಿಮ್ಮ ಟಿವಿಯಲ್ಲಿ ನೋಡಿದಾಗ ಸ್ಕ್ರೀನ್ಶಾಟು palestine ಪ್ರೆಸಿಡೆಂಟ್ನ ಮಾತಾಡಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ನೋಡ್ತಾ ಇದ್ದೀವಿ.
ಹಾ, ಹೌದು
ಅಂದರೆ ಹಿಪೋಕ್ರಸಿ ಹುಟ್ಟಾಕೋದು ಅವರು, BJP hypocrisy ಹುಟ್ಟಾಕತ್ತೆ ನೋಡಿ.
ಹೌದು,
10 ವರ್ಷಗಳಿಂದ ನವಾಜ್ ಶರೀಫ್ನ ಯಾವುದೋ ಒಂದು ಸಮಾರಂಭಕ್ಕೆ ಮಧ್ಯೆ ಅನ್ಟೋಲ್ಡ್ ಹೋಗಿ ಇಳಿದ್ಬಿಟ್ಟು ಬಿರಿಯಾನಿ ತಿನ್ಕೊಂಬಂದ್ರು ಅಂತ ಹೇಳ್ಬಿಟ್ಟು ಕೂಡ ನೋಡ್ತಾ ಇದ್ದೀವಿ. ಇಲ್ಲಿ ನೀವು ಸುಮ್ಮನೆ ಪಾಕಿಸ್ತಾನದ ಹಾಡು ಕೇಳ್ಬಿಟ್ರೆ ನಮ್ಮನ್ನು ದೇಶದ್ರೋಹಿ ಅಂತ ಹೇಳುವಂಥ ಸ್ಥಿತಿ ನೋಡಿದ್ರೆ ಎರಡು ಬಗೆಯ ಮನಸ್ಥಿತಿಯನ್ನು ಹುಟ್ಟಾಕ್ತಾ ಇದ್ದಾರೆ. ಇದು ವೆರಿ ಡೇಂಜರಸ್. ನನ್ನ ಮನಸ್ಥಿತಿ ಬಗ್ಗೆ ನನಗೆ ಭಯ ಆಗ್ತಾ ಇರೋದು.
ಖಂಡಿತ ಈ ಮನಸ್ಥಿತಿ ಬಗ್ಗೆ ಮತ್ತೆ ನಾವು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಯಾಕೆ ಒಂದು ಜೆನೋಸೈಡ್ ಲೈವ್ ಸ್ಟ್ರೀಮ್ ಆಗ್ತಾ ಇದ್ರೂ ಸಹ ಜನ ಬೆಚ್ಚಿ ಬೀಳ್ತಾ ಇಲ್ಲ, ಇದ್ರ ಬಗ್ಗೆ ನಾವು ಎಲ್ಲರೂ ಸಹ ಯೋಚನೆ ಮಾಡಬೇಕು.
ಜನ ಬೆಚ್ಚಿ ಬೀಳ್ತಾ ಇಲ್ಲ,
ಮತ್ತು ನಮ್ಮದೂ ಸಹ ಆಯಿತು, ನಾವು ಏನೋ ಇದ್ರ ಬಗ್ಗೆ ಮಾತಾಡ್ತಿದ್ದೀವಿ, ಲೇಖನಗಳು ಬರೀತಿದ್ದೀವಿ, ಸರ್ಕಾರಕ್ಕೆ ಇದ್ರ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಆದರೂ ನಾವು ಸಹ ಇನ್ನೂ ಜಾಸ್ತಿ ಮಾಡ್ಬೋದಂತ. ಇದಕ್ಕೆ ನಮ್ಮ ಯುವ ಜನಾಂಗ ಆ್ಯಕ್ಚುಲಿ ಜಗತ್ತಾದ್ಯಂತ ಒಂದು ಒಳ್ಳೆ ಎಕ್ಸಾಂಪಲ್ ಸೆಟ್ ಮಾಡ್ತಾ ಇದ್ದಾರೆ. ಅಮೆರಿಕಾದಲ್ಲಿ ನೋಡಿದ್ರೆ ಇಡೀ ಯೂನಿವರ್ಸಿಟಿಗಳಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ, ಯೂನಿವರ್ಸಿಟಿ Israel ಜೊತೆ ಟೈಸ್ ಕಟ್ ಮಾಡಬೇಕು ಅಂತ ಹೇಳಿ.
ನಡೀತಾ ಇದೆ.
ಅಲ್ಲಿ US ಅಲ್ಲಿ, ಯುರೋಪಲ್ಲಿ ಆ ಥರ ನಡೀತಿದ್ರೆ, ಇಲ್ಲಿ ಭಾರತದಲ್ಲಿ IISc, IIMB, Indian Institute of Information Technology ಇವರೆಲ್ಲ Israel ಜೊತೆ ಸೇರ್ಕೊಂಡು ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ದಾರೆ.
ಹೌದು, ಪಾರ್ಟಿಸ್ ಮಾಡ್ತಾರೆ.
ಅದ್ರ ಬಗ್ಗೆ ಸ್ಟೂಡೆಂಟ್ಸ್ ಅಟ್ಲೀಸ್ಟ್ ಸ್ವಲ್ಪ ಜನ ಫೈಟ್ ಮಾಡ್ತಾ ಇದ್ದಾರೆ. ಅವ್ರನ್ನ ನಾವು ಎನ್ಕರೇಜ್ ಮಾಡಬೇಕಾಗುತ್ತೆ. ಮತ್ತೆ ಮೊನ್ನೆ ಇಲ್ಲೊಂದು ಫಿಲ್ಮ್ ಫೆಸ್ಟಿವಲ್ ಇತ್ತು, ಇನೋವೇಟಿವ್ ಫಿಲ್ಮ್ ಇದು ಅಂತ.
ಹೌದು,
ಆ ಫಿಲ್ಮ್ ಫೆಸ್ಟಿವಲಲ್ಲಿ ಫಸ್ಟು ಇಸ್ರೇಲಿದು ಫಿಲ್ಮ್ ಎಲ್ಲ ಸ್ಕ್ರೀನ್ ಮಾಡೋಕೆ ಹೊರಟಿದ್ರು. ಆಮೇಲೆ ಇಲ್ಲಿನ ವಿದ್ಯಾರ್ಥಿ ಸಂಘಟನೆಗಳು ಅವ್ರಿಗೊಂದು ಬಹಿರಂಗ ಪತ್ರ ಬರೆದಿದ್ದಕ್ಕೆ ಅವರು ಕ್ಯಾನ್ಸಲ್ ಮಾಡ್ಕೊಂಡ್ರು. ಸೊ ಇವತ್ತು ನಾವು ಯುವಜನರ ಮೇಲೆ ಅಟ್ಲೀಸ್ಟ್ ನಾವು ಫೋಕಸ್ ಮಾಡಬೇಕು. ಯಾಕೆಂದ್ರೆ ನೀವು ಹೇಳ್ದಂಗೆ ಮಧ್ಯಮ ವರ್ಗದವರು ಮತ್ತು ಮಿಡ್ಲ್ ಏಜ್ದವ್ರು ಸುಮಾರು ಜನ ಇಸ್ರೇಲಿ ಟೆಕ್ನಾಲಜಿ ಇದೆ, ಇದಿದೆ, ಅದಿದೆ ಅಂತ ಹೇಳ್ಬಿಟ್ಟು ಅವ್ರು ಎರಡನೇ ವರ್ಗದವರು.
ಎರಡನೇ ಒಂದು ಎಕ್ಸ್ಟ್ರೀಮಿಸ್ಟ್ ವರ್ಗ, ಇನ್ನೊಂದು ಈ ಥರದ ವರ್ಗ.
ಸೊ ಅವರು ನರಮೇಧ ಮಾಡ್ತಿದ್ರು ಸಹ ಅವ್ರ ಟೆಕ್ನಾಲಜಿ ಚೆನ್ನಾಗಿದೆ ಅಂತ ಎನ್ಕರೇಜ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಸ್ವಲ್ಪ ಜನ ಸ್ಟೂಡೆಂಟ್ಸು ಕ್ರಿಟಿಕಲ್ ವಾಯ್ಸಸ್ ಇದೆ, ಅವ್ರನ್ನ ನಾವು ಎನ್ಕರೇಜ್ ಮಾಡಬೇಕು. ಬಟ್ ನೀವು ಹೇಳಿದ ಎರಡನೇ ವರ್ಗದ ಬಗ್ಗೆ ಸ್ವಲ್ಪ ಮಾತಾಡಬೇಕಾಗಿದೆ. ಕುಮಾರಸ್ವಾಮಿ ಅವರು CM ಆಗಿರ್ಬೇಕಾದಾಗ್ಲೂ ಸಹ, ಮೋದಿಯವರು ಬರೋಕ್ಕೆ ಮುಂಚೆನೂ ಸಹ ಅವರು ಇಸ್ರೇಲಿ ಟೆಕ್ನಾಲಜಿನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇದು ಎರಡು ರೀತಿಯಾಗಿ ಆತಂಕ ಆಗುತ್ತೆ. ಒಂದು, ನರಮೇಧ ಮಾಡ್ತಿರೋವಂಥ ಒಂದು ದೇಶಕ್ಕೆ ಸಪೋರ್ಟ್ ಮಾಡ್ದಂಗೆ ಆದರೆ, ಎರಡನೇದು ಇಸ್ರೇಲಿ ಟೆಕ್ನಾಲಜಿ ಬಂದ್ಬಿಟ್ಟು ನಮ್ಮ ಒಂದು ಕೃಷಿ ವ್ಯವಸ್ಥೆನ ಹಾಳು ಮಾಡುತ್ತೆ. ಯಾಕಂದರೆ ಅದು ಒಳ್ಳೆ ಟೆಕ್ನಾಲಜಿ ಅಲ್ಲ. Israel ತಗೊಂಡು ಬರೋದು ಒಂದು ಕಾರ್ಪೊರೇಟ್ ಪರ ವ್ಯವಸ್ಥೆ.
ಹೌದು
ಮತ್ತು ಆ ಟೆಕ್ನಾಲಜಿ ಇದೆಯಲ್ಲ, ಅದು ಕುಪ್ಪಮಲ್ಲೂ ಸಹ ಟ್ರೈ ಮಾಡಿದ್ರು ಡ್ರಿಪ್ ಇರಿಗೇಷನ್ ಅದೆಲ್ಲ. ಮತ್ತು ಅವರ ವ್ಯವಸ್ಥೆ ತಗೊಂಡು ಬಂದಾಗ ಏನು ಮಾಡ್ತಾರೆ, ರೈತರ ಭೂಮಿನೆಲ್ಲ ಅವ್ರು ತಗೊಂಡ್ಬಿಡ್ತಾರೆ, ಕೋಆಪರೇಟಿವ್ ಫಾರ್ಮಿಂಗ್ ಅಂತ ಹೇಳ್ಬಿಟ್ಟು ಕಂಪ್ನಿ ಕಲ್ಲಿ ಕೊಟ್ಬಿಡ್ತಾರೆ.
ಹೌದೌದು.
ಆಮೇಲೆ ಅದು ಸರ್ಕಾರಕ್ಕೆ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಬಾಗಲಕೋಟಲ್ಲೂ ಸಹ ಅದೇ ರೀತಿ ಮಾಡಿದ್ದಾರೆ. ಈ ಇಸ್ರೇಲಿ ಟೆಕ್ನಾಲಜಿಯಿಂದ ನಿಜವಾಗ್ಲೂ ನಮ್ಮ ರೈತರಿಗೆ ಏನಾದರೂ ಅನುಕೂಲ ಆಗಿದೆ ಇವ್ರು ನೋಡೋದಿಲ್ಲ. ಮತ್ತು ಇಸ್ರೇಲಿ ಕಂಪ್ನಿಗಳು ಯಾವ್ದು ಬಂದಿದ್ದಾವೆ ಅಂದರೆ ನೆಟಫಿಮ್ ಆ ಥರ ಕಂಪ್ನಿಗಳು, ಅವರು ಬೇಯರ್ ಮೊನ್ಸ್ಯಾಂಟೋ ಅಂತ ಒಂದು ಪ್ರಾಬ್ಲಮ್ಯಾಟಿಕ್ ಕಂಪ್ನಿಗಳ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಒಂದು ಕೃಷಿ ವ್ಯವಸ್ಥೆಗೆ ಇಸ್ರೇಲಿ ಟೆಕ್ನಾಲಜಿಯಿಂದ ಒಳ್ಳೇದಾಗೋದೇನಿಲ್ಲ. ನಮ್ಗಿಲ್ಲಿ ಇದೇ ನಾಡಿನ ಕೃಷಿ ವ್ಯವಸ್ಥೆ, ಇದೇ ನಾಡಿನ ಒಂದು ಟೆಕ್ನಾಲಜಿಗಳಿದೆ, ಒಂದು ಡ್ರೈ ಆರಿಡ್ ರೀಜನ್ಗಳಲ್ಲೂ ಯಾವ ಥರ ಕೃಷಿ ಮಾಡಬೇಕು ಅಂತ ಹೇಳಿ. ಆದರೆ ಸರ್ಕಾರಗಳು ಒಂದು ಕಾರ್ಪೊರೇಟ್ ಪರ ಹೋಗ್ತಾ ಇದ್ದಾರೆ. Israel ನ ತೊಗೊಂಡು ಬಂದು ನಮ್ಮ ಕೃಷಿ ವ್ಯವಸ್ಥೆನ ಕಂಪ್ನಿಗಳಿಗೆ ಕೊಟ್ಬಿಡ್ತಿದ್ದೇವೆ ಹೊರತು ನಮ್ಮ ರೈತರಿಗೂ ಅನುಕೂಲ ಆಗ್ತಾ ಇಲ್ಲ. ಎರಡನೇದಾಗಿ ನರಮೇಧನೂ ಸಹ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಆದರೆ ಇದೇ ಮಧ್ಯಮ ವರ್ಗಕ್ಕೆ ಏನಿದೆಯಲ್ಲ, ಇವರಿಗೆ Israel ನಿಂದ ನೀರು ಸಹ, ನೀರಿನ ಒಂದು ಕುಡಿಯೋ ನೀರಿನ ಡ್ರಿಪ್ ಇರಿಗೇಷನ್ ವ್ಯವಸ್ಥೆ ಬಳಸ್ಕೊಂಡು ನಮ್ಮ ಮನೆಯ ಮುಂದೆ ಜಲಪಾತವನ್ನು ಸುರಿಸಿದ್ರೆ ಅದರಲ್ಲಿ ರಕ್ತ ಹರಿತಿರುತ್ತೆ ಎನ್ನುವಂಥ ಒಂದು ಮಾನವೀಯತೆ ಸೆನ್ಸಿಬಿಲಿಟಿ ಕಳ್ಕೊಂಡಿದ್ದಾರೆ ಅಂತ ಹೇಳ್ತೀವಿ.
ಹೌದು,
ಅಲ್ಲ, ಅದು ಬಿಡಿ, ಯೂತ್ ಬಗ್ಗೆ ಮಾತಾಡ್ತೀರಾ, ಪೆಗಾಸಿಸ್ ಎಲ್ಲಿಂದ ಬಂತು? ಒಟ್ಟು ಅವ್ರಿಗೆ ಬೆಚ್ಚ, ಈಗ ಇವ್ರು ದೇಶ ಪ್ರೇಮಿಗಳಾಗಿದ್ರು.
Israel ಇಂದನೇ ಬಂತಿದೆ. ಹೌದು,
ಆ ದೇಶ ಪ್ರೇಮಿಗಳಾಗಿ ಬೆಚ್ಚಿ ಬೀಳುವಂಥ ವಿಷಯ ಅದು. ನಿಮ್ಮ ದೇಶದ ಎಲ್ಲ ಖಾಸಗಿತನವನ್ನು ಕದೀತಾರೆ, ಕದ್ಬಿಟ್ಟು ಎಲ್ಲಿ ಬೇಕಾದಲ್ಲಿ ಕೊಡ್ತಾರೆ ಅನ್ನೋದು ದೇಶದ್ರೋಹಿ ಕೆಲಸ ಆಗೈತಿ. ಈ ದೇಶ ಪ್ರೇಮಿಗಳಿಗೆ ಅದು ಆದರೂ ಬೆಚ್ಚಿ ಬೀಳಿಸ್ಬೇಕಾಗಿತ್ತು, ಅದು ಬೆಚ್ಚಿ ಬೀಳಿಸ್ತಾ ಇಲ್ಲ.
ಕರೆಕ್ಟ್. ಹೌದು,
ಇದು ನಮಗೆ ಭಾಳ ಆತಂಕ ತರ್ತಿರುವಂಥದ್ದು. ಮತ್ತು ಇನ್ನೊಂದಲ್ಲಿ ಆ್ಯಂಗಲ್ ಇರುವಂಥದ್ದು ಅಮೇರಿಕ ನೋಡಿ, ಅರಬ್ ರಾಷ್ಟ್ರಗಳೆಲ್ಲ ಅಮೇರಿಕ ಜೊತೆಗಿದ್ದಾವೆ. ಅವರಿಗೆ palestine ನಲ್ಲಿ ಆಗ್ತಿರುವಂಥ ಅನಾಹುತಗಳು ಗೊತ್ತಾಗ್ತಿಲ್ವಾ? ಗೊತ್ತಿದೆ. ಆದರೆ ಅರಬ್ ರಾಷ್ಟ್ರಗಳು ಯಾಕೆ ಮಾತಾಡ್ತಾ ಇಲ್ಲ?
ಅವರು ಒಂದು ಕ್ಯಾಪಿಟಲಿಸ್ಟ್ ವ್ಯವಸ್ಥೆಗೆ ಒಳಗಾಗಿದ್ದಾರೆ ಇವತ್ತು.
ಒಳಗಾಗಿದೆ. ಮತ್ತು ಅಲ್ಲಿ ಒಂದು ಮತ್ತೆ ಶಿಯಾ ಸುನ್ನಿ ಅಥವಾ ಮತ್ತೊಂದು ರೀತಿಯ ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಗೊತ್ತಿಲ್ಲ. ಅಂದರೆ ಒಟ್ಟಾರೆಯಾಗಿ ಇಡೀ ಒಂದು ವ್ಯವಸ್ಥೆನ ಯಾವ ಥರ ಸಿಕ್ಕಾಕೊಂಡಿದ್ದೀವಿ ಅಂತಂದರೆ, ನಾವು ಜನಗಳಿಗೆ ತಿಳುವಳಿಕೆ ಹೇಳಿ ಇದು ಈ ಥರ ಅಂತ ಹೇಳಿ, ಇದು ಆ ಥರ ಅಲ್ಲ, ಇದೊಂದು ನರಮೇಧ ಅಂತ ಹೇಳುವಂಥ ಪ್ರಾಥಮಿಕ ಪಾಠದಿಂದ ಶುರು ಮಾಡುವಂಥ ದಿನಗಳಿಗೆ ನಾವು ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ.
ಹಾಂ, ಸೊ ಈಗ ಅಟ್ಲೀಸ್ಟ್ ಈಗ ನಾವು ಸ್ವಲ್ಪ ಡಿಮ್ಯಾಂಡ್ಗಳು ಸರ್ಕಾರದ ಮುಂದೆ ಇಡಬೇಕಾಗತ್ತೆ.
ಹೌದು
ಒಂದು, ಇಸ್ರೇಲಿ ಕಂಪ್ನಿಗಳಿಗೆ ಆರ್ಮ್ಸ್ ಏನು ಸಪ್ಲೈ ಮಾಡ್ತಿದ್ದಾರೆ, ಅದಾನಿ ಇರ್ಬೋದು ಅಥವಾ ಎಕ್ವಿಪ್ಮೆಂಟ್ BHEL HAL ಅದೆಲ್ಲ ನಿಲ್ಲಿಸಬೇಕು. ಎರಡನೇದು, ಇಸ್ರೇಲಿ ಯೂನಿವರ್ಸಿಟೀಸ್ ಜೊತೆ, ಇಸ್ರೇಲಿ ಸಂಸ್ಥೆಗಳ ಜೊತೆ ಎಲ್ಲ ಥರದ ಒಂದು ಕನೆಕ್ಷನ್ಸು ಕಟ್ ಮಾಡಬೇಕು. ಯಾವ ರೀತಿ ನಾವು ಸೌತ್ ಆಫ್ರಿಕಾ ಜೊತೆ ಕಲ್ಚರಲ್, ಡಿಪ್ಲೊಮ್ಯಾಟಿಕ್, ಎಕನಾಮಿಕ್ ಎಲ್ಲ ಟೈಸ್ನು ಕಟ್ ಮಾಡಿದ್ವೋ, ಇವತ್ತು Israel ಜೊತೆನೂ ಅದೇ ರೀತಿ ಟೈಸ್ನ ಕಟ್ ಮಾಡಬೇಕು ಅಂತ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಲೇಬೇಕಾಗತ್ತೆ. ಎರಡನೇದು, palestine ಪರ ಧ್ವನಿ ಎತ್ತಕ್ಕೆ ಇಲ್ಲಿ ಬಿಡಬೇಕು ಸರ್ಕಾರ.
ಹೌದು.
ಮತ್ತು ಸರ್ಕಾರನೂ ಸಹ ಮಾತಾಡಬೇಕಾಗತ್ತೆ.
ಈಗ ನೋಡಿ, ಅಲ್ಲಿ Israel ಒಂದು palestine ಅಲ್ಲಿ ಒಂದು ಟ್ರೂಸ್ ಆಗ್ಬೇಕು ಅಂದ್ರೆ Israel ಹೋಗ್ತಾ ಇಲ್ಲ ಆಕ್ಚುಲಿ. ಯಾಕಂದ್ರೆ ಅವ್ರಿಗೆ ಈ ಯುದ್ಧನೂ ಅಲ್ಲ, ಈ ಒಂದು ನರಮೇಧ ಕಂಟಿನ್ಯೂ ಆಗ್ಬೇಕಾಗಿದೆ ಅವ್ರಿಗೆ.
ಹೌದು,
ಈಗ ಯಾಕಂದ್ರೆ ಪ್ಯಾಲೆಸ್ಟೀನಿಯನ್ಗಳು ಬೇರೆ ದೇಶಗಳು ಹೇಳ್ತಾ ಇದ್ದಾರೆ ಟ್ರೂಸ್ ಮಾಡ್ಕೊಳ್ಳೋಣ, ನಾವು ಹಾಸ್ಟೇಜ್ಗಳನ್ನ ವಾಪಸ್ ಕೊಡ್ತೀವಿ ಅಂತ. ಆದ್ರೆ ನೇತನ್ಯಾಹು ಒಪ್ತಾ ಇಲ್ಲ. ನೇತನ್ಯಾಹು ಈ ನರಮೇಧವನ್ನು ನಿಲ್ಸಿದ್ರೆ ಎಲೆಕ್ಷನ್ಗೆ ನಿಂತ್ಕೋಬೇಕು, ಸೋತೋಗ್ತಾರೆ. ಅವರು ಒಂದು ಪರ್ಸನಲ್ ರೀಸನ್ಗಳಿಗೋಸ್ಕರ, ಅವ್ರು ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ನರಮೇಧನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಧ್ಯಪ್ರವೇಶಿಸಿ Israel ಮೇಲೆ ಒತ್ತಡ ಹಾಕಂಗೆ ನಾವು ಸರ್ಕಾರದ ಮೇಲೆ ನಾವು ಒತ್ತಡ ಹಾಕಬೇಕು. ಇದನ್ನೆಲ್ಲ ಸಹ ಈಗಲಾದ್ರೂ ನಾವು ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಈ ನರಮೇಧಕ್ಕೆ ಒಂದು ಕೊನೆ ಇರೋದಿಲ್ಲ. ಆಮೇಲೆ ಇದೇ ಥರ ನೀವು ಹೇಳ್ದಂಗೆ ಮನಸ್ಥಿತಿ ನಾಳೆ ನಮ್ಮ ನಾಡಿಗೂ ನಮ್ಮ ಜನಗಳಿಗೂ ಬಂದು ಮುಟ್ಟುತ್ತೆ. ನಾಳೆ ಈ ನಾಡಿಗೂ ಸಹ ಏನಾಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಹೇಳಕ್ಕೆ ಬರಲ್ಲ. ಅದೇ ನೀವು ಹೇಳಿದಾಗ, ಸೌತ್ ಆಫ್ರಿಕಾ ಹೇಳಿದಾಗ ಜಾಗತಿಕವಾಗಿ ಅದರ ವಿರುದ್ಧ ಬಹಿಷ್ಕಾರ ಹಾಕಿದರು.
ಹೌದು
ನೋಡಿ, ಸೌತ್ ಆಫ್ರಿಕಾ ಕ್ರಿಕೆಟ್ ಆಟಗಾರರು ಆಟ ಆಡೋಕ್ಕೆ ಹೋದಾಗ ಅವ್ರನ್ನ ತಂಡದಿಂದನೇ ಹೊರಗೆ ಹಾಕಿದ್ದು ನೋಡ್ತಾ ಇದ್ವಿ ಅಪಾರ್ಥೈಡ್ ಕಾಲದಲ್ಲಿ.
ಹೌದು ಹೌದು ಹೌದು.
ಆ ಥರದ ಒಂದು ವಾತಾವರಣ ಈಗಿಲ್ಲ. ಅದು ಒಂದು ನಮಗಿರುವಂಥ ಆತಂಕ. ಜಾಗತಿಕವಾಗಿ ಸೌತ್ ಆಫ್ರಿಕಾದಷ್ಟೇ ಹೆಚ್ಚಿನ ನರಮೇಧ ಮಾಡ್ತಾ ಇದ್ದಾರೆ. Israel ಗೆ ಬಹಿಷ್ಕಾರ ಹಾಕುವಂಥ ವಾತಾವರಣ ಇವತ್ತು ಉಳಿದಿಲ್ಲ. ಇವತ್ತು ಹೇಗೆ ಸೌತ್ ಆಫ್ರಿಕಾವನ್ನು ಪ್ರತ್ಯೇಕವಾಗಿ ಇಟ್ಟಿದ್ರು. ಆಯಾ ದೇಶಗಳು ಆಟಗಾರರು ಹೋಗುವಂತಿರಲಿಲ್ಲ, ಸಂಗೀತಗಾರರು ಹೋಗುವಂತಿರಲಿಲ್ಲ, ಯಾರೂ ಹೋಗುವಂತಿರಲಿಲ್ಲ. ಈಗ ಆ ಥರ ಆಗ್ತಾ ಇಲ್ಲ. ಆ ಥರದೊಂದು ವಾತಾವರಣ ನಿರ್ಬೇಕಂದ್ರೆ ನಾನು ಹೇಳ್ತದ್ದು ಮತ್ತೆ ಮತ್ತೆ ಜಾಗತಿಕವಾಗಿಯೇ ಆಗಬೇಕಾಗತ್ತೆ. ಮತ್ತು ಈಗಿರುವಂಥ BJP ಸರ್ಕಾರದಿಂದ ಮಾತ್ರ ನಾವು ಈ ರೀತಿಯ ಒಂದು ರಾಜತಾಂತ್ರಿಕವಾಗಲಿ ವ್ಯಾಪಾರಿ ಸಂಬಂಧಗಳನ್ನ ಕಳ್ಕೊಳ್ತಾ ಇರುವಂಥ ಯಾವುದೇ ನಿರೀಕ್ಷೆಗಳು ಸಹ ನಾವು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿದ್ರೆ ನಾವು ಸಿವಿಲ್ ಸೊಸೈಟಿಯನ್ನು ನಾವು ಎಚ್ಚರಗೊಳ್ಕೊಳ್ತಾನೆ ಮತ್ತೆ ಮತ್ತೆ ಇಲ್ಲಿರುವಂಥ ಸ್ಟೇಟ್, ಕನಿಷ್ಠ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತೆ ನಾವು ಇದ್ದಿದ್ರಲ್ಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿದ್ದೀವಿ. ಇವರಿಗಾದ್ರೂ ಒಂದು ಎಚ್ಚರಿಕೆ ಕೊಡುವಂತಹ ಒಂದು ಕೆಲಸವನ್ನಾದರೂ ನಾವು ಮಾಡ್ಬೇಕಾಗತ್ತೆ ನೀವು ಹೇಳ್ದಂಗೆ.
ಮತ್ತು ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಒಂದು BDS movement ಅಂತ ಗ್ಲೋಬಲ್ ಆಗಿ ನಡೀತಾ ಇದೆ, ಬಾಯ್ಕಾಟ್ ಡೈವೆಸ್ಟ್ಮೆಂಟ್ ಸ್ಯಾಂಕ್ಷನ್ಸ್ ಅಂತ. ಅಂದರೆ ಇಸ್ರೇಲಿ ಕಂಪ್ನೀಸ್ನ, ಇಸ್ರೇಲಿ ಸಂಸ್ಥೆಗಳನ್ನ ಬಾಯ್ಕಾಟ್ ಮಾಡಬೇಕು, Israel ಲ್ಲಿ ಇನ್ವೆಸ್ಟ್ಮೆಂಟ್ನ ತಡಿಬೇಕು, ಮತ್ತು Israel ಮೇಲೆ ಸ್ಯಾಂಕ್ಷನ್ಸ್ ಆಗಬೇಕು ಅಂತ ಹೇಳಿ ನಮ್ಮ ವೀಕ್ಷಕರು ದಯವಿಟ್ಟು ನೀವು ಗೂಗಲ್ ಮಾಡಿ ನೋಡ್ಬೋದು.
ಹೌದು,
BDS ಯಾವ್ಯಾವ ಕಂಪನಿಗಳು ಇಲ್ಲಿಂದ ಕೊಕೋ ಕೋಲಾ ಆ ಥರದವರು Israel ಜೊತೆ ಟೈ ಇಟ್ಕೊಂಡಿದ್ದಾರಲ್ಲ, ಅಂಥವ್ರನ್ನ ನಾವು ಸಹ ಬಹಿಷ್ಕಾರ ಮಾಡಬೇಕಾಗತ್ತೆ. ಆಗಲೇ ಸಹ ಅವ್ರಿಗೊಂದು ಪಾಠ ಗೊತ್ತಾಗುತ್ತೆ.
ನಾನು ಕಡೆಯದಾಗಿ ಹೇಳೋದಂತಂದರೆ, ಕೊನೆಗೂ ಯಾವುದೇ ಒಂದು ಸ್ಟೇಟ್ನ ಅಥಾರಿಟೇರಿಯನ್ ಸ್ಟೇಟ್ ಆಗಿರ್ಬೋದು, ಆಟೋಕ್ರಾಟಿಕ್ ಸ್ಟೇಟ್ ಆಗಿರ್ಬೋದು, ಅದನ್ನು ಸ್ವಲ್ಪ ಬಗ್ಗಿಸುತ್ತಾ ಅದನ್ನು ಕಿತ್ತಾಕೋದು ಜನಾಂದೋಲನವೇ, ಅದ್ರ ಬಗ್ಗೆ ಅನುಮಾನ ಏನಿಲ್ಲ. ಕನಿಷ್ಠ ಅದು ಸ್ವಲ್ಪ ಅಳ್ಳಾಡೋ ಥರ ಆ ಗಟ್ಟಿಯಾಗಿ ಬೇರುಗಳಿರ್ತವೆ, ಅದು ಸ್ವಲ್ಪ ಬೇರು ಸಡಿಲಗೊಳ್ಳುವಂಥ ಮಾಡೋದು ಅಂದರೆ ಕಲ್ಚರಲ್ ಮೂಮೆಂಟ್ಸು, ಸಾಂಸ್ಕೃತಿಕ ಚಲನಶೀಲತೆ, ಕಲ್ಚರಲ್ ಮೂಮೆಂಟ್ಸೇ ಅದೇ ದೊಡ್ಡ ಮಟ್ಟದ ಕಲ್ಚರಲ್ ರೆಸಿಸ್ಟೆನ್ಸೇ ನಾವು ಮತ್ತೆ ಕಟ್ಟಬೇಕಾಗತ್ತೆ.
ಖಂಡಿತ ಸರ್, ಖಂಡಿತ
ಪ್ಯಾಲೆಸ್ತೀನರ ಕುರಿತಂಥ ಹಾಡುಗಳು, ಅನೇಕ ರೀತಿಯ ಹೋರಾಟದ ಹಾಡುಗಳು ಸಾವಿರಾರು ಬರ್ತಾ ಇದ್ದಾವೆ. ಪ್ರತಿದಿನ ಒಂದು ಕವಿತೆ ಬರೀತಾ ಇದ್ದಾರೆ, ದರ್ವೇಶ್ ಅಂತವರ ಕವಿತೆಗಳಿದ್ದಾವೆ. ಒಂದು ಕಲ್ಚರಲ್ ಮೂಮೆಂಟ್ನ ಕಟ್ಟಬೇಕು. ಕಲ್ಚರಲ್ ಮೂಮೆಂಟ್ ಬಗ್ಗೆ ಸರ್ಕಾರ ಮಾತಾಡೋಕ್ಕಾಗಲ್ವಲ್ಲ, ಇದು ಪ್ರತಿಭಟನೆ ಅಲ್ವಲ್ಲ, ಇದು ಸಾಂಸ್ಕೃತಿಕ ಚಲನಶೀಲತೆ.
ಖಂಡಿತ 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 ಖಂಡಿತ
ಸೊ ನಾವು ನಾಟಕ ಆಡ್ತೀವಿ, ನಾಟಕದಲ್ಲಿ ನೀವು palestine ಪರವಾಗಿ ಮಾತಾಡಬೇಡ ಅಂತ ಹೇಳಂಗಿಲ್ವಲ್ಲ, palestine ಪರವಾಗಿ ಹಾಡು ಆಡ್ತೀವಿ.
ಖಂಡಿತ ಖಂಡಿತ ಖಂಡಿತ
ಬ್ರೆಕ್ನ ಹಾಡಲ್ವಾ, ಈಗ ಕತ್ತಲದಲ್ಲಿ ಯಾರು ಹಾಡಿದ್ರೆ ಕತ್ತಲಿರುವಂಥ ಕುರಿತು ಹಾಡಾಡ್ತಾ ಇದ್ದೀವಿ.
ಖಂಡಿತ.
ಸೊ ಅದು ಮಾನವೀಯತೆಯಲ್ಲಿ ಬರುತ್ತೆ. ಸರ್ಕಾರ ನಮಗೆ ಅಲ್ಲಿ ಸೊ ಸರ್ಕಾರ ಎಲ್ಲಿ ಬರೋಕ್ಕೆ ಸಾಧ್ಯ ಅಂದರೆ ಕಲ್ಚರಲ್ಲಿ ಬರೋಕ್ಕೆ ಸಾಧ್ಯವಿಲ್ಲ. ಸೊ ನಾವು ದೊಡ್ಡ ಮಟ್ಟ ನಮ್ಮಲ್ಲಿ ಕಲ್ಚರಲ್ ಶಕ್ತಿ ಇದೆ, ದೊಡ್ಡ ಒಳ್ಳೊಳ್ಳೆ ನಾಟಕ ತಂಡಗಳಿದ್ದಾವೆ, ಅವ್ರ ಮೂಲಕ ರಂಗಭೂಮಿ ಇವತ್ತು ಈ ತರಹದ ನರಮೇಧಕ್ಕೆ ಸ್ಪಂದಿಸದೆ ಹೋದರೆ ರಂಗಭೂಮಿಗೆ ಅರ್ಥ ಇರೋದಿಲ್ಲ. ನಾವು ಇಂತಹ ನರಮೇಧ ನಡೀತಾ ಇದ್ದಾಗ ನಾನು ಮತ್ತೊಂದು ರೀತಿಯ ಅದ್ಭುತವಾದಂತಹ ಶೃಂಗಾರದ ನಾಟಕ ಆಡ್ಕೊಂಡಿರ್ತೀನಿ ಅಂತಂದರೆ ಆಗೋದಿಲ್ಲ. ನಾನು ಹೇಳ್ತಿರೋದು ಒಂದು ಸಾಂಸ್ಕೃತಿಕವಾಗಿ ನಾವು ಜನಕಲಾ ಮೇಳ, ಜನಕಲಾ ತಂಡ ಕಟ್ಟಬೇಕಾಗತ್ತೆ. ಹಾಡುಗಳು ಆಡಬೇಕು, ಬೀದಿ ನಾಟಕಗಳು ಆಡಬೇಕು, ಹಳ್ಳಿಗೆ ಹಳ್ಳಿಗೆ ಹೋಗ್ಬೇಕಾದ್ರೆ ಹಳ್ಳಿ ಜನಗಳಿಗೆ ಗೊತ್ತಾಗಬೇಕಿದೆ. ಹಳ್ಳಿ ಜನಗಳಿಗೆ ಗೊತ್ತಾಗದೆ ಹೋದ್ರೆ ನಾವು ಬರೀ ನನ್ನ ನಗರ ಕೇಂದ್ರಿತವಾದ ಸಹ ಸರ್ಕಾರ ಬಗ್ಗೋದಿಲ್ಲ.
ಖಂಡಿತ.
ಹೀಗಾಗಿ ಒಂದು ಜನಕಲಾ ಮೇಳ ಮಾಡಬೇಕು ಮತ್ತು ಜನ ಸಾಂಸ್ಕೃತಿಕ ಮೇಳ ಮಾಡಿ ಜನಗಳಿಗೆ ಹೇಗೆ ಇಂಡಿಯಾದಲ್ಲಿ ಅದು ಎಫೆಕ್ಟ್ ಆಗುತ್ತೆ. ಬೇಕಾದ್ರೆ ಗುಜರಾತ್ ಉದಾಹರಣೆ ಕೊಡಬೇಕಾಗತ್ತೆ, ಹೇಗೆ ಗುಜರಾತ್ನ ತರಬೇಕು ಅನ್ನೋದನ್ನ ನಾವು ಮತ್ತೆ ಯಾಕಂದ್ರೆ ಗುಜರಾತ್ ಕೂಡ ಇವತ್ತು ಆ ನರೇಂದ್ರ ಮೋದಿ ಅವರಿಗೆ 10 ವರ್ಷ ಅಧಿಕಾರದಲ್ಲಿರೋದಕ್ಕೆ ಕಾರಣ ಆಯಿತು. 22 ವರ್ಷ ಅಧಿಕಾರದಲ್ಲಿರೋದಕ್ಕೆ ಗುಜರಾತ್ ಹತ್ಯಾಕಾಂಡ ಕೂಡ ಒಂದು ಕಾರಣ ಅಂತ ನಾವು ಮರಿಬಾರ್ದು. ಹೀಗಾಗಿ ಅದನ್ನು ಒಂದು ನರಮೇಧ ಹತ್ಯಾಕಾಂಡ ಅಂತ ಜನಗಳಲ್ಲಿ ಬಿಂಬಿಸೋದಿದೆಯಲ್ಲ, 20 ವರ್ಷ ಆದರೂ ಸಹ ನಾವಿನ್ನೂ we are struggling to interpret that narration. So ನನ್ನ ಪ್ರಕಾರ ನಾವು ನೆರೇಷನ್ ಕಟ್ಟಬೇಕಾಗತ್ತೆ ಭಾರತಕ್ಕೋಸ್ಕರವೂ ಮತ್ತು ಜಾಗತಿಕ ಶಾಂತಿ ಮತ್ತು ಮಾನವೀಯತೆಗೋಸ್ಕರ ಅಂತ ಅನಿಸುತ್ತೆ.